ಡಾಕ್ಟರ್ ಹೇಳ್ತಾರೆ ಅವ್ನು ಬದುಕೋದಿಲ್ಲ ಸರ್, ಖರ್ಚು ಮಾಡಕ್ಕೆ ಹೋಗಬೇಡಿ ಅಂತ. ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದಾಗಿಂದ ಒಂದು ದಿನನೂ ಅವ್ರು ಬಂದು ನೋಡಿಲ್ಲ.
ಅಂದ್ರೆ ಹೆಂಡತಿಗೆ ಡೆಲಿವರಿ ಕೂಡ ಮಾಡಿಸಿದಾಯ್ತು ನೀನು.
ಮಾಡಿದ್ದೀನಿ ಸರ್.
ಡಾಕ್ಟರ್ ಕೆಲಸ ಆಗ್ಬಿಟ್ಟ, ಡಾಕ್ಟರ್ ಆಗ್ಬಿಟ್ಟಿದ್ದು ಒಂದಿನ.
ಬೈದರು ಡಾಕ್ಟ್ರು, ಏ ಇದೆಲ್ಲ ಮಾಡಬೇಡ ಕಣೋ, ಈಗ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀಯ ಅಂದ್ರೆ, ಬಿಡಿ ಹಳೆ ಬರ ಏನು ಮಾಡೋಕ್ಕಲ್ಲ, ಸತ್ತರೆ ಸತ್ತಲ್ಲಿ ಬಿಡಿ ಅಂದೆ. ಅವ್ರ ಮುಂದೆ ಮಕ್ಳು ನೋಡ್ಬೇಕನ್ಸ್ತದೆ, ಹೆಂಡ್ತಿ ಬೇಡ ಅನ್ಸ್ತದೆ ಸರ್. ಈ ಥರ ಹೆಂಡ್ತಿ ಇದ್ರೆ ಎಷ್ಟು, ಸತ್ರೆ ಎಷ್ಟು.
ಒಂದೂವರೆ ಕೆ ಜಿ ಹುಳ ಇತ್ತು ಈ ಕೈ ಒಳಗಡೆ.
ನಮ್ಮ ಮಕ್ಕಳು ಸತ್ತಂಗೆ ನನ್ನ ದೊಡ್ಡ ಮಗ ಅಂತ ನಾವು ತಿಳ್ಕೊಂಡು ಇದ್ದೀವಿ.
ಕಿಡ್ನಿ ಯಾರು ತೀರ್ಕೊಂಡ್ರು?
ಬರ್ತೀನಿ ನಮ್ಮ ನಮ್ಮ ಅಮ್ಮಾರು ಅವರ ಅಣ್ಣನ ಮಕ್ಕಳು.
ಸೊ ಇವತ್ತು ನಾಲ್ಕು ವರ್ಷ ಹಿಂದೆ ಅವ್ನಿಗೆ ಆಕ್ಸಿಡೆಂಟ್ ಆಗಿ ತಲೆ ಚಿಪ್ಪನ್ನ ತೆಗೆದು ಹೊಟ್ಟೆ ಒಳಗೆ ಇಡ್ತಾರೆ.
ಇಟ್ಟಿದ್ರು.
ಡಾಕ್ಟರ್ ಹೇಳ್ತಾರೆ ಅವ್ನು ಬದುಕೋದಿಲ್ಲ ಸರ್, ಖರ್ಚು ಮಾಡಕ್ಕೆ ಹೋಗಬೇಡಿ ಅಂತ. ಒಂದು ಇಬ್ಬರು ಮಕ್ಕಳು, ಹೆಂಡತಿ ಎಲ್ಲ ಇದ್ದಾರೆ.
ಹೆಂಡ್ತಿ
ಹ್ಮ್
ಅವರು ಇವತ್ತವರೆಗೂ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದಾಗಿಂದ ಒಂದು ದಿನನೂ ಅವ್ರು ಬಂದು ನೋಡಿಲ್ಲ, ಫೋನು ಮಾಡಿಲ್ಲ.
ಬಂದು ನೋಡಿಲ್ಲ, ಫೋನು ಮಾಡಿಲ್ಲ.
ಸೊ ಹಾಗಾಗಿ ಅವರ ಫ್ಯಾಮಿಲಿ ಎಲ್ಲ ಕೈ ಬಿಟ್ಟರು. ಹಾಗಾಗಿ ಇವನ್ನ ನಮ್ಮ ನಮ್ಮ ಮನೇಲಿ ಕರ್ಕೊಂಡೋಗಿ ಇಟ್ಕೊಂಡು ಅವನ ಕಂಪ್ಲೀಟ್ ಟ್ರೀಟ್ಮೆಂಟು ನೋಡಿ ಹನ್ನೆರಡು ಲಕ್ಷದವರೆಗೂ ಖರ್ಚು ಮಾಡಿ ಆತನ ಜೀವ ಉಳಿಸುವಂಥ ಪ್ರಯತ್ನ ಮಾಡಿದ್ದಾರೆ.
ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಈ ಕಡೆ ನಾವು ಸ್ವಲ್ಪ ದೀಪ ಕುತ್ಕೊಂಡು ಮಾತಾಡೋಣ ಬನ್ನಿ.
ಆ್ಯಕ್ಸಿಡೆಂಟ್ ಆಯಿತು, ಅಣ್ಣಂಕ ರಾತ್ರಿ ಎಲ್ಲ ಓಡಿಸ್ತಿದ್ದೆ. ಅವಳು ಡೆಲಿವರಿ ಇದ್ದಾಗ ಅವಳು ಹೇಗೆ ಕೇಳಿದೆಲ್ಲ ತಗೊಂಡೋಗಿ ಕೊಡ್ತಿದ್ದೆ. ಅಣ್ಣ ಬೈಯೋದು, ಏಯ್ ಬಿಡೋ, ಏನಕ್ಕೂ ತಲೆ ಕೆಡ್ಸ್ಕೊಂತೀಯ, ಯಾಕೋ ಇಷ್ಟೊಂದು ಆಸೆ ಇಟ್ಕೊಂಡಿದ್ಯಾ, ಇಲ್ಲ ಅಣ್ಣ ಅವಳು ಬಿಟ್ಟರೆ ಯಾರಣ್ಣ ಅವ್ರು ಇವಾಗ ಹಂಗೆ ಹಿಂಗೆ ಅಂತ. ಸರಿ ತಗೊಳ ಅಂದ್ಬಿಟ್ಟು ಬೈದ್ಬಿಟ್ಟು ಐದೂವರೆ ಸಾವಿರ ಕೊಡೋದು, ಬರೀ ಎತ್ಕೊಂಡೋಗಿ ಕೊಡೋದು ಅವಳಿಗೆ, ಎತ್ಕೊಂಡು ಆಪಲ್ ಅದು ಇದು ತಗೊಂಡೋಗಿ ಕೊಡ್ತಾಯಿದ್ದೆ. ಇವಾಗ ಈ ದೊಡ್ಡ ಮಗಳು ಡೆಲಿವರಿ ಮಾಡಿದ್ದು ನಾನು,
ನೀನೇ ಆಪಲ್ ತರ ಆಗಿದ್ಯಲ್ಲ.
ದೊಡ್ಡ ಮಗಳು ಡೆಲಿವರಿ ಮಾಡಿದ್ದು ನಾನೇ. ಏನು ಮಾಡ್ತೀರ ಹಣೆ ಬರ ಆಯಿತು. ಆಮೇಲೆ ನಂದುಗುಡಿಯಲ್ಲಿ ಡೆಲಿವರಿ ಆಯಿತು ಬಿಡ ಅಂತ ನಮ್ಮ ಊರಿಗೆ ಕರ್ಕೊಂಡೋದೆ. ಹೆಚ್ಚು ಕಳ್ಸಿ ನಮ್ಮ ಸಂಬಂಧಿಕರವ್ರೆ, ಅಲ್ಲಿ ಕರ್ಕೊಂಡೋದೆ. ಅಲ್ಲಿ ಕರ್ಕೊಂಡೋದಾಗ ಸರಿ ಆಯಿತು ಅಂದ್ಬಿಟ್ಟು ನಂದುಗುಡಿಯಲ್ಲಿ ಡೆಲಿವರಿ ಆಯಿತು. ನಾವು ಡಾಕ್ಟ್ರೆಲ್ಲ ಬೈದರು, ಏನು ನೀನೇನಕ್ಕೆ ಬೇಗ ಮಾಡೋಕ್ಕೆ ಹೋದೆ, ಹಿಂಗೆ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ ಮೇಡಮ್, ಅರ್ಜೆಂಟ್ ಹಿಂಗೆ ಆಗ್ಬಿಡ್ತಾರೆ ಮಾಡಿದ್ದೀನಿ ಸರ್.
ಅಂದ್ರೆ ಹೆಂಡತಿಗೆ ಡೆಲಿವರಿ ಕೂಡ ಮಾಡಿಸಿದಾಯ್ತು ನೀನು. ಡಾಕ್ಟರ್ ಕೆಲಸ ಆಗ್ಬಿಟ್ಟ, ಡಾಕ್ಟರ್ ಆಗ್ಬಿಟ್ಟಿದ್ದು ಒಂದಿನ.
ಬೈದರು ಡಾಕ್ಟ್ರು, ಏ ಇದೆಲ್ಲ ಮಾಡಬೇಡ ಕಣೋ, ಈಗ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀಯ ಅಂದ್ರೆ, ಬಿಡಿ ಹಳೆ ಬರ ಏನು ಮಾಡೋಕ್ಕಲ್ಲ, ಸತ್ತರೆ ಸತ್ತಲ್ಲಿ ಬಿಡಿ ಅಂದೆ. ಅವ್ರ ಮುಂದೆ
ಅಲ್ಲ ಕಣ, ಅಲ್ಲ ಅಲ್ಲ ಸರಿ, ಈ ಈ ಡೆಲಿವರಿ ಮಾಡ್ದಲ್ಲ ನಿನ್ ಹೆಂಡತಿಗೆ ಒಂದಿನ ಅಲ್ಲಿಗೆ ನಿಲ್ಲಿಸ್ತಾ ಇದ್ದ, ಒಂದಾದ್ರೂ ಒಂದು ಡೆಲಿವರಿ ಮಾಡಿದೀನಿ ಟ್ರೈ ಮಾಡೋಣ ಅಂತ ಬೇರೆ ಹೆಂಗಸರಿಗೆ ಡೆಲಿವರಿ ಮಾಡ್ಸೋ ಹೋಗ್ಬೇಕಂತಾನೆ.
ಅವ್ರ ಮುಂದೆ ಯಾಕಂದ್ರೆ ಅವರು ಬೈದರು, ಏ ಬೇರೆ ಡೆಲಿವರಿ ಮಾಡಕ್ ಹೋದ್ರೆ ಕೆರಾತ ಹೊಡಿತಾರೆ.
ಅಲ್ಲಪ್ಪ, ಡಾಕ್ಟರ್ ಆಗಿದ್ಯಲ್ಲ ನೀನು, ಒಂದಿನ ಡಾಕ್ಟರ್ ಆಗಿದ್ದಲ್ಲ.
ಅಯ್ಯೋ ಡಾಕ್ಟ್ರಲ್ಲ ಸರ್ ಅವರು.
ನಾನು ಕೇಳಿದ್ದು ಇನ್ನೊಂದಿನ ಡಾಕ್ಟರ್ ಆಗೋಣ ಅಂತ ಏನಾದ್ರು ಪ್ರಯತ್ನ ಪಟ್ಟಿಯಾ ಅಂತ.
ಇಲ್ಲ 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 ಸರ್, ಆ ಥರ ಏನು ಮಾಡಿಲ್ಲ. ಯಾಕಂದ್ರೆ ನೋವು ಜಾಸ್ತಿ ಅಂದ್ಬಿಟ್ಟು ನೋಡೇ ಬಿಡಲ್ಲ, ಅವ್ರು ಟಿ ವಿ ನೋಡ್ತಿದ್ನಲ್ಲ ಅದಕ್ಕೆ ಯಾವುದೇ ಮಾಡಕ್ ಹೋದೆ.
ಯೂಟ್ಯೂಬ್
ಇಲ್ಲ ಯೂಟ್ಯೂಬ್ ಟಿ ವಿಗಳು ಜಾಸ್ತಿ ಹೋಗಂಡಿ ಅವು ಮಾಡಿದ್ದು ಸರ್, ಹಾಗಾಯ್ತು. ಹೀಗಾಗಿ ರಾತ್ರಿ ಆಮೇಲೆ
ದೇವ್ರೆ.
ಅಲ್ಲೇ ಅಣ್ಣ ಕಡೆ ಓಡಿಸ್ತಿದ್ದೆ.
ಎಲ್ಲ
ಹಂಗೆ ಅಣ್ಣ ಅಣ್ಣ ಅಪ್ಪನೇ ಬೆಳೆಸಿದ್ರು ಸರ್.
ಈಗ ನಗಿಯೋದು ಬಿಡು, ನಿನ್ ಮನ್ಸು ಮುಟ್ಕೊಂಡು ಹೇಳು, ನಿನ್ಗೆ ನೋವಾಗ್ತಾ ಇಲ್ವಾ? ನಿನ್ ಮಕ್ಳು ನೋಡ್ಬೇಕಂತ ಅನಿಸ್ತಾ ಇಲ್ವಾ?
ಆಗ ಮಕ್ಳು ನೋಡ್ಬೇಕನ್ಸ್ತದೆ, ಹೆಂಡ್ತಿ ಬೇಡ ಅನ್ಸ್ತದೆ ಸರ್. ಈ ಥರ ಹೆಂಡ್ತಿ ಇದ್ರೆ ಎಷ್ಟು, ಸತ್ರೆ ಎಷ್ಟು ಸರ್ ಹೇಳಿ. ಹಾಂ, ಅಲ್ಲ ಹಿಂಗಾಯ್ತು ಅಂತ ಬಿಟ್ಟು ಹೋಗ್ಬಿಟ್ರೆ ಇವಾಗ ದೇವ್ರ ದಯೆ ಕಾಲು ಕೈ ಹೋಗಿಲ್ಲ, ಚೆನ್ನಾಗಿದ್ದೀರಿ. ಈ ಥರ ಆಯಿತು, ಕಾಲು ಕೈ ಹೋಗಿದ್ರೆ ಏನು ಮಾಡೋಕ್ಕಾಯ್ತು? ಹಿಂಗೆ ಮಾಡಿ ಹಿಂಗೆ ಹೋಗ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ? ಏ ಹಿಂಗಾಯ್ತು ಏನೋ ಆಯ್ತು ಬಿಡು, ದೇವ್ರ ಮೇಲೆ ಭಾರ ಹಾಕಿಲ್ಲ ಸರ್. ಅದೆಲ್ಲ
ಈಗ ನಿನ್ ಹೆಂಡತಿ ನಿಮ್ಮ ಮಕ್ಕಳಿಗೆ ನಿನ್ ಹೆಂಡತಿ ನಿಮ್ಮ ಮಕ್ಕಳಿಗೆ ನೋಡ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ.
ಹಾಂ ಹೌದು
ನೋಡ್ಸೋವಂಥ ಕೆಲಸ ನಾವು ಮಾಡೋಣ.
ಆಯ್ತು.
ನೀವು ಹೆಂಡತಿ ನಿಮ್ಮ ಮಕ್ಕಳಿಗೆ ಏನಾದ್ರು ಹೇಳೋದಿದ್ರೆ ಏನು?
ನನ್ನ ಮಕ್ಕಳಿಗೆ ದಯವಿಟ್ಟು ಹೇಳ್ತಿದ್ದೀನಿ, ನನ್ನ ಮಗ ಇದ್ದರೆ ಚೆನ್ನಾಗಿ ನೋಡ್ಕೊ, ಇಲ್ಲ ಅಂದ್ರೆ ನಿನ್ನ ಕೈ ನೋಡ್ಕೊಳಕ್ಕಾಗಲ್ಲ ಕರ್ಕೊಂಡ್ಬಿಡು ಅಣ್ಣ, ನಾನು ಇದು ಚೆನ್ನಾಗಿ ನೋಡ್ಕೊಂತೀವಿ. ಅದು ಬಿಟ್ಟರೆ ನನಗೆ ನಾನು ಮಾಡ್ದಂಗೆ ಯಾರಿಗೂ ಮೋಸ ಮಾಡಕ್ಕೆ ಹೋಗ್ಬೇಡ. ಅಪ್ಪ ಅಮ್ಮ ಇದ್ದರೆ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊ ಅಷ್ಟೇ ಅಷ್ಟೇ ಸರ್.
ಈಗ ಅವರು ನಿಮ್ಮ ತಂದೆ ತಾಯಿ ಜೊತೆ ಇದ್ದಾರೆ, ಅವ್ರ ತಂದೆ ತಾಯಿ
ಅವ್ರ ತಂದೆ ನಮ್ಮ ತಂದೆ ತಾಯಿ ಇಲ್ಲ ಸರ್, ಇಲ್ಲ ಅಣ್ಣ ತಮ್ಮಂದಿರು ಯಾರಿಲ್ಲ, ಒಬ್ಬನೇ ಇರೋದು ನಾನು.
ನಿಮ್ಮ ತಂದೆ ತಾಯಿ ಇಲ್ಲ, ಅಣ್ಣ ತಂದಿರು. ಹ್ಮ್
ದೊಡ್ಡ ದೊಡ್ಡಿಂದ ಬಂದು ನಾನು ಒಬ್ಬನೇ.
ಹ್ಮ್
ಚಿಕ್ಕಂದಿಗೆ ಒಬ್ಳು ಮಗಳು, ಒಬ್ಳು ಮಗ. ಮಗ ಸೆಟ್ಲ್ ಆಗ್ಬಿಟ್ಟಿದೆ, ಮದುವೆಗೆ ಅವ್ನು ಸೆಟ್ಲ್ ಆಗ್ಬಿಟ್ಟಿದೆ.
ಮನೆ ಆಸ್ತಿ
ಮನೆ ಇದೆ ಸರ್, ಎರಡು ಮನೆ ಇದೆ, ಮೂರು ಎಕರೆ ಜಮೀನು ಇದೆ ಸರ್ ಊರಲ್ಲಿ.
ಇವರು ಚಿಕ್ಕ ಹೆಂಡತಿ ಮಗಳನ್ನೂ ಕೂಡ ನಾನೇ ಸರ್.
ಹೌದು ಸರ್.
ಹೌದಾ?
ಈಗ ಅವಳಿಗೆ ಇಪ್ಪತ್ತು ವರ್ಷ.
ಹೌದು.
ನಾನು ಅದನ್ನೆಲ್ಲೂ ಮುಂದೆ ಪ್ರಸ್ತಾಪ ಮಾಡಿಲ್ಲ, ಯಾಕಂದ್ರೆ ಸಮಾಜದಲ್ಲಿ ಹೆಣ್ಮಕ್ಳು ಬದುಕಬೇಕು, ಬಾಳ್ಬೇಕು.
ಹಾಂ,
ಹಾಗಾಗಿ ಆ ಹೆಣ್ಮಗು ವಿಷಯನ ನಾನೆಲ್ಲೂ ಜಾಸ್ತಿ ತೋರ್ಸೋಕ್ಕೂ ಹೋಗಿಲ್ಲ, ಪ್ರಚಾರ ಮಾಡೋಕ್ಕೂ ಹೋಗಿಲ್ಲ. ಯಾಕಂತ ಹೇಳಿದ್ರೆ ತುಂಬಾ ಕಷ್ಟ ಸರ್. ಇವತ್ತು ಈತನ ಹನ್ನೆರಡು ಲಕ್ಷ ಖರ್ಚು ಮಾಡಿ ಉಳ್ಸೋದಕ್ಕೂ ಒಂದು ಬಲವಾದ ಕಾರಣ ಇದೆ.
ಹನ್ನೆರಡು ಲಕ್ಷ ಯಾರು ಖರ್ಚು ಮಾಡಿದ್ರು?
ನಾನೇ ಮಾಡಿದೆ ನಾನೇ ಮಾಡಿದ್ದು.
ಹ್ಮ್
ಮತ್ತೆ ಇವನು ಕೆಲಸ ಮಾಡೋ ಓನರ್ ಇದ್ದಾರೆ, ಅವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಸೊ ತುಂಬಾ ಕಷ್ಟಪಟ್ಟು ಯಾಕೆ ಉಳಿಸ್ದೆ ಅಂತ ಹೇಳಿದ್ರೆ, ನಮ್ಮ ತಮ್ಮಂಗೆ ನಾವು ಐನೂರು ರೂಪಾಯಿ ಖರ್ಚು ಮಾಡಿ ಕೂಡ ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇರಲಿಲ್ಲ. ಒಂದು ಟೈಮಲ್ಲಿ ಟಿ ಬಿ ಕಾಯಿಲೆ ಬಂದು ಸತ್ತೋದ.
ಅವಾಗ ತುಂಬ ಬಡತನ
ಇವನು ಅವನು ಕ್ಲೋಸ್ ಫ್ರೆಂಡ್ಸು, ಒಂದೇ ತಟ್ಟೆಲಿ ಊಟ ಮಾಡೋರು, ಒಂದೇ ಜೊತೆಲೇ ಮಲಗ್ತಾ ಇದ್ರು.
ಕ್ಲೋಸ್.
ಸೊ ಆ ಒಂದು ಕಾರಣಕ್ಕೆ ನಮ್ಮ ತಮ್ಮನ್ನು ಉಳಿಸ್ಕೊಳಕ್ ಆಗಿಲ್ವಲ್ಲ ಅನ್ನೋ ಕಾರಣಕ್ಕೆ ತುಂಬಾ ಎಫೆಕ್ಟ್ ಹಾಕಿ ಇವನ್ನ ಉಳಿಸ್ಲೇಬೇಕು. ಅವತ್ತು ನಾವು ಐನೂರು ರೂಪಾಯಿ ಹೊಂಚೋಕ್ಕೂ ತುಂಬಾ ಕಷ್ಟಪಟ್ಟಿದೀವಿ. ನಾವು ಒಂದು ಆಸ್ಪತ್ರೆಗೆ ಮೆಡಿಸಿನ್ ತರೋಕ್ಕೂ ದುಡ್ಡಿಲ್ಲ, ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡೋಗಿ ನಾವು ಮಣ್ಣು ಮಾಡೋದಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ, ಅವ್ನ ಎದೆ ಮೇಲೆ ಹೂವು ಹಾಕೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ. ಅರ್ಥ ಮಾಡ್ಕೊಳ್ಳಿ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅಂತ. ಇದೇ ವಿಚಾರವಾಗಿ ಲಾಸ್ಟ್ ಟೈಮ್ ಮಾತಾಡಿದಾಗ ತುಂಬಾ ಜನ ಕಮೆಂಟ್ ಹಾಕಿದ್ರು, ಏನ್ರಿ ಮಾತಾಡ್ತೀರಾ ಐನೂರು ರೂಪಾಯಿ ಇರ್ಲಿಲ್ವಾ ಅಂತ. ಆ ಐನೂರು ರೂಪಾಯಿ ಅಲ್ಲ, ಒಂದು ರೂಪಾಯಿಗೂ ವ್ಯಾಲ್ಯೂ ಇದೆ. ಸಮಯ ಸಂದರ್ಭ ಬಂದ್ರೆ ಆ ಒಂದು ರೂಪಾಯಿ ಕೂಡ ಹುಟ್ಟೋದಿಲ್ಲ.
ಖಂಡಿತ
ಪರಿಸ್ಥಿತಿ ಹದಗೆಟ್ರೆ ಒಂದು ರೂಪಾಯಿ ಒಂದು ರೂಪಾಯಿ ಕೂಡ ಹುಟ್ಟೋದಿಲ್ಲ. ಸೊ ಒಂದು ರೂಪಾಯಿಗೆ ತುಂಬಾ ವ್ಯಾಲ್ಯೂ ಇದೆ. ಹಾಗಾಗಿ ಅವತ್ತೇ ಡಿಸೈಡ್ ಮಾಡಿದೆ, ನನ್ನ ತಮ್ಮನಿಗಾದ ಪರಿಸ್ಥಿತಿ ಬೇರೆ ಯಾರಿಗೂ ಆಗ್ಬಾರ್ದು. ಅವ್ರ ಪ ಅವನಿಗೆ ಉಳಿಸ್ಕೊಳಕ್ಕಾಗಿಲ್ಲ ನನ್ನ ಕೈಲಿ, ಅಟ್ಲೀಸ್ಟ್ ಇವನ್ನ ಉಳಿಸ್ಕೊಂಡ್ರೆ ಅವನ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅವನಿಗೇನೋ ಒಂದು ನಾನು ಒಂದು ನನ್ ನಂದೊಂದು ಏನೋ ಸೇವೆ ಸಲ್ಲಿಸ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನನ್ನ ಹತ್ರ ಸರ್ ನಮ್ಮ ashrama ಶುರುನೂ ಮಾಡಿರ್ಲಿಲ್ಲ ಅವಾಗ ನಾವು ಸರಿಯಾಗಿ.
ashrama ಅಲ್ಲ ಸರ್, ಟ್ಯಾಕ್ಸಿ ಓಡಿಸ್ತಾ ಇತ್ತು ಅಷ್ಟೇ.
ashrama ಸರಿಯಾಗಿರ್ಲಿಲ್ಲ. ಟ್ಯಾಕ್ಸಿ ಓಡಿಸ್ಕೊಂಡು ತುಂಬಾ ಕಷ್ಟಪಟ್ಟು ಸ್ನೇಹಿತರೆಲ್ಲ ಸಾಲ ಮಾಡಿ, ಹುಡುಗರ ಹತ್ರ ಸಾಲ ಮಾಡಿ, ಇವ್ರು ಓನರ್ ಹತ್ರ ಎಲ್ಲ ಬೇಡಿ ಅಲ್ಲಿ ಇಲ್ಲಿ ಸಾಲ ಮಾಡಿ ಈತನ ಉಳಿಸ್ಕೊಂಡಿದ್ದು.
ಹಾಂ,
ಅದಾದ್ಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ನಾನು ಜನಗಳ ಹತ್ರ ಮನವಿ ಇಟ್ಟಾಗ ತುಂಬಾ ಜನ ಸಪೋರ್ಟ್ ಮಾಡಿದ್ರು. ಇವನು ಇವತ್ತು ಇಲ್ಲಿ ಬದುಕಿದಾನೆ, ಇಲ್ಲಿ ಇದಾನೆ ಅಂದ್ರೆ ಕರ್ನಾಟಕದ ಜನನೇ, ನಂದೇನು ಇಲ್ಲ ಸರ್.
ಜನನೇ.
ಇವೊಂದು ಮೂರು ನಾಲ್ಕು ಎರಡರಿಂದ ಮೂರು ತಿಂಗಳು ಕೋಮಾದಲ್ಲಿದ್ದ, ಎಲ್ಲ ಬೆಡ್ಡಲ್ಲೇ ಮಾಡ್ಕೊಳ್ಳೋನು.
ಹೌದು,
ಅವ್ರ ಹೆಂಡತಿ ಮಾಡ್ಬೇಕಾಗಿದ್ದು, ತಂದೆ ತಾಯಿ ಮಾಡ್ಬೇಕಾಗಿದ್ದ ಕೆಲಸನ ನಾವು ಮಾಡ್ತಾ ಇದ್ವಿ. ಇದೆಲ್ಲದ್ರ ಜೊತೆಗೆ ದಯಾ ಅಂತ ನನ್ನ ತಮ್ಮ, ಅವನು ತುಂಬಾ ಇವನ್ ಬಗ್ಗೆ care ತಗೊಂಡು ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ಕೊಂಡು ಅವನು ಸಿಕ್ಕಾಪಟ್ಟೆ ಕಷ್ಟ ಕಷ್ಟ ಬಿದ್ದು ಈತನ ಉಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ.
ನನ್ನ ಫ್ರೆಂಡು ತೋರಿಸ್ಕೊಂಡು
ಸೊ ತುಂಬಾ ಕಷ್ಟ ಆಗುತ್ತೆ ಸರ್ ಈ ತರ ಸೇವೆ ಮಾಡೋದಷ್ಟು ಈಸಿ ಇಲ್ಲ. ಹನ್ನೆರಡು ಲಕ್ಷ ಅದು ಈಸಿ ಹೇಳೋದಕ್ಕೆ, ಬಾಯಲ್ಲಿ ಈಸಿ ಹೇಳೋದಕ್ಕೆ. ಅದನ್ನು ವಂಚಿ ಅದನ್ನ ಆಸ್ಪತ್ರೆ ಖರ್ಚು ಮಾಡಿ ಅದನ್ನ ರೆಡಿ ಮಾಡೋಷ್ಟ್ರಲ್ಲಿ ನನಗೆ ಬೆವರು ನೀರು ಬಂದಿದೆ. ಇವತ್ತಿಗೂ ಅವನಿಗೆ ನಾಲ್ಕು ಲಕ್ಷ ಮತ್ತೆ ನಾವೇನಾದ್ರು ಬೇರೆ ತರ ಅವನು ಮೊದಲನೇ ಶೇಪ್ ಬರಬೇಕು, ನಮ್ಮ ತರ ಬರಬೇಕು ಅಂದ್ರೆ ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗುತ್ತೆ.
ತ್ರೀ ಡಿ three D three D ಮಾಡಬೇಕು.
ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗುತ್ತೆ. ನನ್ನ ಹತ್ರ ಶಕ್ತಿ ಇಲ್ಲ ಸರ್, ನನ್ನ ಶಕ್ತಿ ಕುಂಗೋಗ್ಬಿಟ್ಟಿದೆ ಸರ್. ಇವತ್ತು ಎಪ್ಪತ್ತೆರಡು ಜನಕ್ಕೆ ಊಟ ಹಾಕ್ಬೇಕು ಸರ್ ಒಂದು ಟೈಮ್, ಆಯ್ತಾ? ಸರ್ಕಾರದ ಯಾವುದೇ ಅನುದಾನಗಳಿಲ್ಲ, ಯಾವುದೇ ಎಮ್ ಎಲ್ ಎ ಎಂ ಪಿಗಳ ಹತ್ರ ಕೈ ಚಾಚಿಲ್ಲ.
ತ್ರೀ ಡಿ
ಇವತ್ತವರೆಗೂ ನಮ್ಮ ಆಶ್ರಮದ ಹೆಸರಲ್ಲಿ ಒಂದು ಟೆಲಿಕಾಲಿಂಗ್ ಮಾಡಲ್ಲ. ಆಶ್ರಮದಿಂದ ಗಾಡಿ ಕಳಿಸಿ ಕಲೆಕ್ಷನ್ನು, ಬಟ್ಟೆ ಕಲೆಕ್ಷನ್ನು, ದುಡ್ಡು ಕಲೆಕ್ಷನ್ನು ನನ್ನ ಲೈಫಲ್ಲಿ ಮಾಡಲ್ಲ ಸರ್.
ಏನು ಏನಿಲ್ಲ
ಮಾತಾಡೋಣ ಅದ್ರ ಬಗ್ಗೆ.
ಅದು ಯಾವುದೇ ಆಸೆಗಳಿಲ್ಲ, ಆಯ್ತಾ?
ಈಗ ನಾನು ಯಾರ ಹತ್ರನೂ ನಾನು ಈ ವಿಚಾರಗಳೆಲ್ಲ ಹೇಳಲ್ಲ ನಾನು, ಯಾಕಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಈಗ ನಾನು ಒಂದು ಫ್ರೆಂಡ್ಲಿಯಾಗಿ ಹೇಳ್ತೀನಿ, ಒಬ್ಬ ಮಾಧ್ಯಮದನ್ನಾಗಿ.
ಹೇಳಿ ಸರ್.
ಇಷ್ಟೆಲ್ಲ ಮಾಡಿದಾರಲ್ಲ, ಹ್ಮ್ ಒಂದು ಜಮೀನಿದಲ್ಲ, ಅದನ್ನ ಏನ್ ಮಾಡ್ತೀಯ?
ಹಾಂ ಹಾಂ ಯಾ ಸರ್, ಅದು ಇನ್ನೂ ಹೆಸ್ರು ಬಂದಿಲ್ಲ.
ಅದನ್ನ ಬರ್ಸ್ಕೊ, ಬರ್ಸ್ಕೊಂಡು ಇಂಥವ್ರಿಗೆ ಸಹಾಯ ಮಾಡು.
ಹಾಂ, ನಮ್ಮ ಅಪ್ಪನ ನಮ್ಮ ಅಪ್ಪನ ತಮ್ಮ ಇದ್ದಾನೆ, ಅವ್ನು ನೋಡ್ಕೊತ ಇದ್ದೀನಲ್ಲ.
ಈಗ ನಿನ್ ಹ್ಮ್ ನಿನ್ನ ನಿಮ್ಮ ಅಪ್ಪನ ತಮ್ಮನ್ಗೆ ಹೇಳಿ ಈಸ್ಕೊಂಡು ನಿನ್ ಭಾಗ ಏನ್ ಬರುತ್ತೋ, ಈಗ ನಿನ್ಗೆ ಹೆಂಡತಿ ಮಕ್ಳು ಇವೆಲ್ಲ ನಿನ್ ಬೇಡ ಅಂತ ಹೋಗಿದ್ದಾರೆ ತಾನೆ, ಇಂಥ ಆಶ್ರಮಗಳಿಗೆ ಯೂಸ್ ಮಾಡು.
ಹೌದು ಸರ್,
ಇಲ್ಲಿ ನಿನ್ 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 ಪರಿಸ್ಥಿತಿ ಏನಂತ ಗೊತ್ತಲ್ವಾ?
ಗೊತ್ತು.
ನಿನ್ ತರವ್ರಿಗೆ ನಾಲ್ಕು ಜನಕ್ಕೆ ನೆರಳಾಗಿರುತ್ತೆ ಅದು, ಅರ್ಥ ಆಯ್ತಾ?
ಹೌದು ಹೌದು,
ಹಾ, ಆ ಕೆಲಸ ಮಾಡ್ಬೇಕು.
ಮಾಡೇ ಮಾಡ್ತೀನಿ ಸರ್.
ಸರಿ, ಒಳ್ಳೇದಾಗ್ಲಿ.
ಅಣ್ಣ ಇವತ್ತು ಬಾಡಿಗೆ ಕಟ್ತವ್ರೆ, ನಾಳೆ ದಿನ ನಾನೇ ಚೆನ್ನಾಗಾಗಿ ಏನಾದರೂ ಅಂಥ ದುಡಿಯೋಂಥ ಪರಿಸ್ಥಿತಿಗೆ ಹೋದರೆ ನಾನು ಈ ಥರ ಆಶ್ರಮ ಅಣ್ಣನ ಜೊತೆ ಇದ್ದು, ಈ ಥರ ಅಣ್ಣನ ಜೊತೆ ಮಾಡಿ ಅಣ್ಣನ ಜೊತೆನೇ ಬಾಡಿಗೆ ಕಟ್ಕೊಂಡು ಇದ್ದು janasnehi ಅಂತ ನಾನೊಂದು ಆಶ್ರಮ ಮಾಡೋಕೆ ತುಂಬ ಆಸೆ ಇದೆ ಸರ್.
ಹ್ಮ್
ನಾನು ಪ್ರೇರಣೆ ಇದೆ ಆಯ್ತು ಅಣ್ಣ.
ಮಾಡು, ಆಯ್ತಾ? ಮಾಡು, ಅದನ್ನ ಅದನ್ನ ಮಾಡು ಜಮೀನ್ದು.
ಹಾಂ ಹಾಂ ಮಾಡ್ತೀನಿ ಸರ್.
ಓಕೆ, ಫೈನ್.
ಹಾಂ, thank you.
Prakash, ಯಾವ ಊರು?
ಕಲಕ್ ಬಂದೆ.
ಕಲ್ಲಕ್ ಬಂಡೆ.
ಹ್ಞೂ, ಕುಷ್ಟಗಿ ತಾಲೂಕು ಬರ್ತದೆ, ಹಳ್ಳಹಳ್ಳಿ.
ಎಲ್ಲಿ ಬರುತ್ತದು? ಕುಷ್ಟಗಿ ತಾಲೂಕು.
ಹ್ಞೂ
ಕುಷ್ಟಗಿಯಲ್ಲಿ ಇದ್ದಾರೆ ನಮ್ಮ ಹುಡುಗರು. ಹಾ,
ಹ್ಞೂ ಅಲ್ಲಿದ್ದು ಬಂದೆ.
ಯಾಕೆ ಬಂದ್ರಿ ಇಲ್ಲಿ?
ಅಲ್ಲಿ ದುಡಿಯಾಕಂತ ಬಂದೇನ್ರಿ. ಇಲ್ಲಿ ನಡಕ ತಪ್ಪಿಸ್ಕೊಂಡ್ ಬಸ್ಗೆ ಇಳ್ದು ಹಂಗೆ ಊಟಕ್ಕೆ ಇರ್ಲಾರ್ದ ಬಂದು ಕೆಲ್ಸಕ್ಕೆ ಹೋಗ್ಬೇಕಂದೇನ್ರಿ. ಅಲ್ಲಿ ಎಲ್ಲ ಬಂದೇನ್ರಿ. ಇಲ್ಲಿ ಮಠ ನಡ್ಕಂತ ನಡ್ಕಂತ ಬಂದು ತ್ರಾಸಾಗಿತ್ತು. ಸುಮ್ಕೆ ಕುಂತು ಹಂಗತೆ ಮತ್ತೆ ಇವ್ರು ಬಂದ್ರು, ಕರ್ಕೊಂಬಂದ್ರಿ.
ಮಕ್ಕಳು
ಮಕ್ಕಳಿಬ್ಬರು.
ಏನ್ ಮಾಡ್ತಾವ್ರೆ?
ಸಣ್ಣ ಅದಾವ್ರಿ, ಎರಡು ಒಂದು ಎರಡು.
ಹೆಂಡ್ತಿ ಹೆಂಡ್ತಿ
ఏంటి ಅದು?
ಅಮ್ಮ ಅಪ್ಪ ಎಲ್ಲ ಇದ್ದಾರಾ?
ಹ್ಞೂ.
ಎಷ್ಟು ಜನ ಹೆಂಡ್ತಿದ್ದೀರಾ?
ಇಬ್ಬರು.
ಇಬ್ರು ಏನ್ ಮಾಡ್ತಿದಾರೆ?
ಇಬ್ಬರು ಮತ್ತು ಇಬ್ಬರು ಮಾಡ್ಕೊಂಡೇನ್ರಿ. ಒಬ್ಬಾಕಿ ಒಂದು, ಒಬ್ಬಾಕಿ ಒಂದು ಮಾಡ್ಕೊಂಡೇನಿ. ಆಕೆ ಬರಲ್ಲ ಅಂದ್ರಿ ಮೊದಲನೇಕಿ.
ಹ್ಮ್
ಬರಲ್ಲ ಅಂದಿಂದ ಮತ್ತೊಂದು ಮಾಡ್ಕೊಂಡೆ.
ಅಲ್ಲಿ ಬರಲ್ಲ ಅಂದ ತಕ್ಷಣ ಮತ್ತೊಂದು ನೋಡಿದ್ರು, ಆಮೇಲೆ ಮತ್ತೆ ಅವರು ಬಂದ್ರು.
ಹ್ಞೂ. ಮತ್ತು ಅವರು ಬಂದ್ರು, ಆಕೆ ಬಂದಿಲ್ಲ ರೀ, ಬಂದಿದ್ದಿಲ್ಲ. ಮತ್ತು ಈ ಕಡೆ ಬಂದಾರ ರೀ.
ಇಬ್ರು ಹೆಂಡ್ತಿದ್ರು, ಅವ್ರವ್ರ ಹೆಂಡತಿ ಮಕ್ಳು ಇಲ್ದಿರಾನೆ ಕಷ್ಟ ಪಡ್ತಾರೆ. ಇಬ್ರಿಬ್ರು ಹೆಂಡ್ತಿದ್ರು ಇಟ್ಕೊಂಡು ಇಲ್ಲಿ ಬಂದು ಯಾಕೆ ಆಶ್ರಮದಲ್ಲಿದ್ರಿ?
ನಮ್ಮ ಮನ್ಯಾಗ ಹೋಗ ದುಡ್ಕೊಂಬ ಹೋಗಪ್ಪ ಅಂದ್ರಿ, ಅದಕ್ಕೆ ಬಂದ್ಬಿಟ್ಟೇನಿ.
ಏನಾಗಿತ್ತು ಇಲ್ಲಿ ಬಂದ ಮೇಲೆ?
ಇಲ್ರಿ, ಮತ್ತೆ ದುಡ್ಕೊಂಬ ಹೋಗಂದ್ರೆ ಬಂದೇನ್ರಿ. ಇಲ್ಲಿಗೆ ಬಂದು ಅಲ್ಲಿ ದಾರಿ ತಪ್ಪಿಟ್ಟೇನಿ.
ಇಲ್ಲ, ಇದನ್ನ ಏನಂದ್ರೆ ಸರ್, ಇವನು ಕಂಪ್ಲೀಟ್ ಈಗ ಅವನು ಇನ್ನೂ ಅಷ್ಟು ಕಂಫರ್ಟಬಲ್ ಆಗಿಲ್ಲ.
ಹ್ಮ್ ಇಟ್ಕೊಡ್ತೀನಿ. ಹಾ. ಹ್ಮ್ ಹ್ಮ್
ಇವನು ಕಂಪ್ಲೀಟ್ ಆಗಿ ಹುಚ್ಚ ಸರ್. ಅದು ಕಂಪ್ಲೀಟ್ ವಿಜಲ್ಸ್ ಇದೆ ನನ್ನ ಹತ್ರ. ಹುಚ್ಚ ಅಂದ್ರೆ ಒಂದು ಇಂಡಿಯನ್ ಫ್ಲಾಗ್ ಇಟ್ಕೊಂಡು ರೋಡ್ ರೋಡಲ್ಲಿ ತಿರುಗೋದು, ಭಿಕ್ಷೆ ಬೇಡೋದು, ಅಲ್ಲಿ ಇಲ್ಲಿ ಫ್ಲೇವರ್ ಕೆಳಗೆ ಮಲಗೋದು, ಈ ತರ ಪರಿಸ್ಥಿತಿ. ಅವನ ಗೆಟಪ್ ಕೂಡ ನೀವು ನೋಡೋದಕ್ಕೆ ಊಹಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಆ ತರ ಒಂದು ಪರಿವರ್ತನೆ ಆಗ್ಬಿಟ್ಟಿದ್ದಾನೆ. ಅವನ್ನ ಒಬ್ಬ ಗಂಗಾಧರ್ ಅಂತ ನಮ್ಮ ಸ್ನೇಹಿತರು, ಅಣ್ಣ ಇಲ್ಲೊಬ್ಬ ಹುಚ್ಚಿನ ತರ ಅಲ್ದಾಡ್ತಿದ್ದಾನೆ, ಸೊ ಅಸಹಾಯಕ ಪರಿಸ್ಥಿತಿ ಇಲ್ಲಿದ್ದಾನೆ ಅಂತ ಕರ್ಕೊಂಬಂದ್ರು. ಅವ್ನು ಬಂದಾಗ ನಮ್ಮ ಹತ್ರ ಒಂದು ಹೇರ್ ಕಟ್ ಮಾಡೋಕ್ಕೂ ನಮ್ಮನ್ನು ಬಿಡ್ತಾ ಇರ್ಲಿಲ್ಲ, ಒಂದು ಶೇವಿಂಗ್ ಮಾಡೋಕ್ಕೂ ನಮ್ಮನ್ನು ಬಿಡ್ತಾ ಇರ್ಲಿಲ್ಲ. ಸೊ ನಾವು ಅವ್ನಿಗೆ ಟ್ರೀಟ್ಮೆಂಟ್ ಕೊಡಿಸಿ, ಮಾತ್ರೆ ಕೊಡಿಸಿ, ರೆಗ್ಯುಲರ್ ಆಗಿ ಇಲ್ಲಿ ಮಾತ್ರೆಗಳು ಕೊಡ್ತೀವಿ ನಾವು.
ಹ್ಮ್
ಸೊ ಆ ಮಾತ್ರೆಗಳೆಲ್ಲ ಕೊಡ್ಸಿದ ಮೇಲೆ ಅವ್ನು ಇವಾಗ ಕ್ಲಿಯರ್ ಆಗಿದ್ದಾನೆ. ಅಂದ್ರೆ ಹಂಡ್ರೆಡ್ಗೆ ಏಯ್ಟಿ ಪರ್ಸೆಂಟ್ ಇವಾಗ ಅವನಿಗೆ ಮನೆ, ಹಾ ಮನೆ ಗಿನೆ ಎಲ್ಲ ನೆನಪು ಬಂದಿದೆ, ಮನೆ ಬಂದಿದೆ, ಹೆಂಡತಿ ಮಕ್ಕಳ ನೆನಪು.
ಇವ್ರಿಗೆ ನಮ್ಮ ಮಿಷನ್ ಹಾಕಿದ್ದು. ಹ್ಮ್
ಬಟ್ ಅವ್ನು ಎಷ್ಟು ಮಟ್ಟಿಗೆ ಸತ್ಯ ಹೇಳ್ತಾನೆ, ಎಷ್ಟು ಮಟ್ಟಿಗೆ ನಿಜ ಹೇಳ್ತಾನೆ ನನಗೆ ಗೊತ್ತಿಲ್ಲ.
ಹ್ಮ್
ಬಟ್ ಆದ್ರೆ ಈಗ ಅವ್ನ ಮನೆ ಕಳ್ಸಿ ಮನೆ ಕಳ್ಸಿ ನಾನು ಮನೆಗೆ ಹೋಗ್ತೀನಿ, ನನಗೆ ಡೈಲಿ ಒಂದ್ ಹತ್ತು ಸತಿ ಬಂದು ನನ್ನ ಕೇಳ್ತಾರೆ ಅವರು, ನನ್ನ ಮನೆ ಕಳ್ಸಿ ನನ್ನ ಮನೆಗೆ ಹೋಗ್ತೀನಿ ಅಂತ. ಹಾಗಾಗಿ ಈಗ ಇಲ್ಲಿ ಈ ವಿಡಿಯೋ ನೋಡ್ತಾ ಇರೋರು ಯಾರಾದ್ರೂ ಈ ವಿಡಿಯೋನ ಶೇರ್ ಮಾಡ್ಕೊಟ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ಏನಾದ್ರು ತಲುಪ್ಸೋದಕ್ಕೆ ಹೆಲ್ಪ್ ಆಗುತ್ತೆ.
ಹೆಣ್ಮಕ್ಳು ಅಂದೇನ್ರಿ.
ಯಾಕಂದ್ರೆ ಒಬ್ಬ ಮನುಷ್ಯ ಕೊರಗಬಾರ್ದು. ನಾವು ಊಟ ಕೊಡ್ತೀವಿ, ತಿಂತಾನೆ ಮಲಗ್ತಾನೆ, ಬಟ್ ಆದ್ರೆ ಅವ್ನಿಗೆ ನೆಮ್ಮದಿ ಇಲ್ಲ. ನಾನು ಹೆಂಡತಿ ಮಕ್ಳು ನೋಡ್ಬೇಕು, ನಾನು ಮನೆಗೆ ಹೋಗ್ಬೇಕು, ನಾನು ಬಸ್ಸತ್ಸಿ ಬಸ್ಸತ್ಸಿ ಅಂತ. ಈಗ ಆಲ್ರೆಡಿ ಒಂದ್ಸತಿ ಕದ್ದು ಓಡೋಗ್ಬಿಟ್ಟಿದ್ದ ಇಲ್ಲಿ ಆಶ್ರಮದಿಂದ ಕದ್ದು ತಪ್ಪಿಸ್ಕೊಂಡು ಹೊರಟೋಗ್ಬಿಟ್ಟಿದ್ದ.
ಹ್ಮ್
ಯಾರೋ ಇಲ್ಲಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ವಿಡಿಯೋಗಳನ್ನ ನೋಡಿರೋಂಥವ್ರು, ಸರ್ ನಿಮ್ಮ ಆಶ್ರಮದಲ್ಲಿರುವಂಥ ವ್ಯಕ್ತಿ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದಾನೆ ಅಂದಾಗ ಇಮ್ಮಿಡಿಯೇಟ್ ಆಗಿ ಹೋಗಿ ಅವ್ನ ಅಲ್ಲಿಂದ ಮತ್ತೆ ಕರ್ಕೊಂಡು ಬಂದಿದ್ದೀವಿ.
ಈಗ ಕುಷ್ಟಗಿಯಲ್ಲಿ ಯಾವ ಊರು?
ಖುಷಿಯಲ್ಲಿ ಕಲಕುಂಡಿ ಅಂತ್ರಿ, ಹಳ್ಳಹಳ್ಳಿ ಮುಂದೆ ಐತಿ ನೋಡ್ರಿ.
ಅಲ್ಲಲ್ಲಿ ಮುಂದೆ
ಕಳ್ಕೊಂಡು
ಕಲಕುಂಡಿ, ಮಾಟ್ರಂಗಿ, ಹಳ್ಳಹಳ್ಳಿ ಅಲ್ಲಿ ಐತಿ.
ಹ್ಮ್
ಅಜ್ಜಲ್ ಬಂಡಿ.
ಹ್ಮ್ ನಿಮ್ದು ಊರು ಯಾವ್ದು ಹೇಳಿ?
ನಮ್ದು ಕಲಕುಂಡಿ.
ಕಲಕಬಂಡಿ.
ಹ್ಞೂ
ಅಲ್ಲಿ ಕುಷ್ಟಗಿಯಲ್ಲಿ ನಮ್ದು ವಿ ಟು ರಿಪೋರ್ಟರ್ಸ್ಗಳು ಇದ್ದಾರೆ, ನಮ್ಮ ಚಾನಲ್ ರಿಪೋರ್ಟರ್ಸ್ಗಳು ಇದ್ದಾರೆ.
ಹ್ಞೂ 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 ಹ್ಞೂ
ನಾನು ಅವ್ರಿಗೆ ಹೇಳ್ತೀನಿ, ಸರಿನಾ? ನಿಮ್ಗೆ ನಿಮ್ದು ಈ ವಿಡಿಯೋನ ಅವ್ರಿಗೆ ತಲುಪಿಸ್ತೀನಿ.
ಹ್ಞೂ
ನಿಮ್ಗೆ ಅಲ್ಲಿ ಮನೆಗೆ ಸೇರ್ಸೋಕೆ ವ್ಯವಸ್ಥೆ ಮಾಡ್ತೀನಿ.
ಹ್ಞೂ ಹ್ಞೂ ಓಕೆ ರೀ.
ಓಕೆನಾ? ಹೋಗ್ತೀರಾ? ಹ್ಮ್ ಹ್ಮ್ ಹ್ಮ್
ಹ್ಞೂ ರೀ, ನೀವು ಕಳ್ಸಿದ್ರೆ ಓಕೆ ರೀ.
ಆಮೇಲೆ ದಿನ ಬಂದು ಹಿಂಸೆ ಕೊಡ್ಬಾರ್ದು ನಂಗೆ, ನನಗೆ ದಿನ ಬಂದು ಇಪ್ಪತ್ತು ಸತಿ ಕೇಳಬಾರ್ದು, ನಾವು
ಏ ಇಲ್ಲ ರೀ, ಏ ಇಲ್ಲ.
ಈಗ ನನಗೆ ಈಗ ನಾನು ಹೋಗ್ ಹೋಗ್ಬೇಕಾದ್ರೆ ನಾನು ಯೋಗಿಯವ್ರ ಹತ್ರ ಇಸ್ಕೊಳ್ತೀನಿ.
ಕಳ್ಸೋ ಗಂಟ ಸುಮ್ಮನೆ.
ನಿಮ್ ನಿಮ್ಮ ಮಕ್ಕಳ ಹೆಸರು, ಮನೆ ಅಡ್ರೆಸ್ ಗೊತ್ತಾ?
ಮನೆ ಅಡ್ರೆಸ್ ಐತ್ರಿ,
ಅಲ್ಲಿ ಹೇಳಿ, ಹುಡುಗರು ಯಾರಾದ್ರೂ ಬರ್ಕೊಳ್ತಾರೆ.
ಪಟ್ಟಣ ಶೆಟ್ರು ಅಂತ ನೋಡ್ರಿ, ನಮ್ಮ ಬೀಗರ್ರಿ ಅವರು.
ಹ್ಮ್
ನಮ್ದು ಏನೈತಿ ವೀರಭದ್ರಪ್ಪ ಜಲ್ದಿ ಅಂತ.
ಇನ್ನೊಂದ್ಸರಿ ಹೇಳಿ ನಿಧಾನಕ್ಕೆ.
ವೀರಭದ್ರಪ್ಪ ಜತ್ತಿ ಅನ್ನೋದು.
ವೀರಭದ್ರಪ್ಪ
ಜತ್ತಿ ಅನ್ನೋದು.
ಜಿತ್ತೇನ್.
ಹ್ಞೂ.
ಯಾರವರು?
ನಮ್ಮ ಕಾಕಾರ, ನಮ್ಮ ಅಪ್ಪಾರ ಅವ್ರು.
ನಿಮ್ಮಪ್ಪ ವೀರಭದ್ರಪ್ಪ ಜಿತ್ತೇನ್.
ಹ್ಞೂ. ಹ್ಞೂ.
ಯಾ ಏನ್ ಹೇಳ್ತಾರೆ, ಯಾವ ತಾಲೂಕು? ತಾಲೂಕು ಅಂತ ಯಾವ್ದು? ಯಾವ ಊರು? ಯಾವ?
ಯಲಬುರ್ಗಿ ಜಿಲ್ಲಾ ತಾಲೂಕು ರೀ, ಯಲಬುರ್ಗಿ ತಾಲೂಕು ರೀ.
ಯಲಬುರ್ಗಿ ತಾಲೂಕು.
ಹ್ಞೂ.
ಹ್ಮ್.
ಜಿಲ್ಲಾ ಕೊಪ್ಪಳ ರೀ.
ಕೊಪ್ಪಳ ಜಿಲ್ಲಾ.
ಹ್ಞೂ.
ಹ್ಮ್.
ಕಲಕಬಂಡಿ ಅಂತ ರೀ ಊರು.
ಕಲಕಬಂಡಿ.
ಹ್ಞೂ.
ಹ್ಮ್. ನಿಮ್ ತಂದೆಯವ್ರ ಹೆಸರು?
ನಮ್ಮ ತಂದೆಯವ್ರ ಹೆಸರು ನಮ್ಮ ತಂದೆಯವ್ರ ಹೆಸರು ನಂಗೆ ಗೊತ್ತಿಲ್ಲ ರೀ. ವೀರಭದ್ರಪ್ಪ ಅಂತ ಅಷ್ಟೇ ರೀ ಗೊತ್ತು. ಅವ್ರು ಆಡಿದ್ದು ಅವ್ರ ಕೈಯಾಗ ವೀರಭದ್ರಪ್ಪ ಅಂತ.
ತಂದೆ ಹೆಸರು ಗೊತ್ತಿಲ್ವೇನು?
ಇಲ್ಲ.
ಹೆಂಡತಿ ಹೆಸರು?
ಹೆಂಡತಿ ಹೆಸರು ಲಕ್ಷ್ಮೀ ರೀ.
ಹಾ, ಅದ್ ಮಾತ್ರ ನೆನಪಿರುತ್ತಲ್ಲ.
ಅಲ್ರಿ, ಗೊತ್ತಿಲ್ರಿ, ಮತ್ತೆ ಗೊತ್ತಿಲ್ಲ.
ಹಾ. ಇನ್ನೊಂದ್ ಹೆಂಡತಿ ಹೆಸರೇನು?
ವೀರಭದ್ರಪ್ಪ ಅನ್ನೋದ್ರಿ.
ಆಯ್ತು, ಇನ್ನೊಂದ್ ಹೆಂಡತಿ ಹೆಸರೇನು?
ಹ್ಞೂ.
ಇನ್ನೊಂದ್ ಹೆಂಡತಿ ಹೆಸರೇನು?
ನನ್ನ ಹೆಸರು ಸಂಗೀತ.
ಸಂಗೀತ.
ಹ್ಞೂ.
ಸರಿ, ತಾಯಿ ಹೆಸರೇನು?
ತಾಯಿ ಹೆಸರು ಮಲ್ಲಮ್ಮ.
ತಾಯಿ ಹೆಸರಾದ್ರೂ ನೆನಪಲ್ಲಿ ಇಟ್ಕೊಂಡಿದ್ಯಲ್ಲ ಸದ್ಯ.
ಹ್ಞೂ.
ಹ್ಮ್. ಮಕ್ಕಳು ಎಷ್ಟು ಜನ?
ಮಕ್ಕಳು ಇಬ್ಬರು ರೀ.
ಹ್ಮ್.
ಒಂದು ಗಂಡು, ಒಂದು ಹೆಣ್ಣು.
ಹ್ಮ್. ಎಷ್ಟು ವಯಸ್ಸು ಅವ್ರಿಗೆ?
ಅವ್ರಿಗೆ ಇಪ್ಪತ್ತು ಇರ್ಬೇಕು ರೀ, ಇಪ್ಪತ್ತೈದು.
ಹ್ಮ್.
ಒಂದು ಆಶ್ರಮದಲ್ಲಿ ಆಶ್ರಯ ಪಡೆದಿರ್ತಾರೆ. ಕಂಪ್ಲೀಟ್ಲಿ ಕುಷ್ಠರೋಗ ಬಂದು ನರಳಾಡ್ತಿದ್ದಾರೆ. ಸೊ ಈ ರೀತಿ ಪೇಷಂಟ್ಗಳನ್ನ ನೋಡ್ಕೊಳ್ಳೋದು ಒಂದು ವಿಡಿಯೋ ನೋಡಿದಷ್ಟು ಈಸಿ ಅಂತ ಅನ್ಕೊಳ್ಬೇಡಿ. ದಯವಿಟ್ಟು ಎಲ್ಲರೂ ಸಪೋರ್ಟು, ಪ್ರೀತಿ, ಪ್ರೋತ್ಸಾಹಗಳು ನಮ್ಮ ಆಶ್ರಮದ ಮೇಲೆ ಇರಲಿ. ನೀವು ಕೂಡ ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಒಂದ್ಸತಿ ಭೇಟಿ ಕೊಡಿ. ಯಾಕಂತ ಹೇಳಿದ್ರೆ ಈ ರೀತಿ ಪೇಷಂಟ್ಗಳನ್ನ ನೋಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಮೆಡಿಸನ್ ಇಲ್ಲ, ಜೊತೆಗೆ ಇಲ್ಲಿರ್ತಕ್ಕಂಥವ್ರಿಗೆ ಆಹಾರಕ್ಕೆ ವಂಚೋದಕ್ಕೂ ತುಂಬಾ ಕಷ್ಟ ಆಗ್ತಾ ಇದೆ. ತುಂಬಾ ನಂಗೆ ಹೇಳೋಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ನಮಗೆ ಕಷ್ಟಗಳಿದಾವೆ. ನೋಡ್ಬೋದು ನೀವು ಎಷ್ಟು ನರಕ ಅನುಭವಿಸ್ತಿದ್ದಾರೆ ಅಂದ್ರೆ, ಮನುಷ್ಯನಾಗಿ ಹುಟ್ಟಿ ಈ ತರ ಕಷ್ಟಗಳನ್ನ ಅನುಭವಿಸೋದು ನನಗೆ ಒಂಥರ ನೋವಾಗುತ್ತೆ. ಯಾಕಂದ್ರೆ ಇಂಥ ಒಂದು ಅನಾಥರಿಗೆ, ನಿರ್ಗತಿಕರಿಗೆ ಯಾರು ಕೂಡ ಸಹಾಯ ಮಾಡೋದಿಲ್ವಲ್ಲ, ಸ್ಪಂದಿಸೋದಿಲ್ವಲ್ಲ ಅನ್ನೋದು ಬಹಳ ನೋವಿದೆ ನನಗೆ. ಸೊ ದಯವಿಟ್ಟು ಈ ವಿಡಿಯೋ ನೋಡೋಂಥ ಪ್ರತಿಯೊಬ್ಬರು ಅಟ್ಲೀಸ್ಟು ನಿಮ್ಮ ಕೈಲಾದ್ರೆ ಸಹಾಯ ಮಾಡಿ. ಸಾಧ್ಯ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಕಂಪ್ಲೀಟಾಗಿ ಈ ವಿಡಿಯೋನ ಇನ್ನೊಬ್ರಿಗೆ ತಲುಪಿಸ್ಕೊಡಿ.
ಏನವ್ರ ಹೆಸರು, ಊರು?
ನಾವು ಅಟ್ಲೀಸ್ಟ್ ನಮ್ಮ janasnehi ನಿರಾಶ್ರಿತರ ಆಶ್ರಮ ಅನ್ನೋ ಒಂದು ಆಶ್ರಮ ಇದೆ ಅನ್ನೋದಾದ್ರೂ ನಾಲ್ಕು ಜನಕ್ಕೆ ತಿಳಿದ್ರೆ ಅಟ್ಲೀಸ್ಟ್ ಯಾರಾದರೂ ಸಹಾಯ ಮಾಡೋದಕ್ಕೆ ಮುಂದೆ ಬರ್ಬೋದು. ಇದೊಂದೇ ಪೇಷಂಟ್ ಅಂತಲ್ಲ, ಇಲ್ಲಿ ಇರ್ತಕ್ಕಂಥ ಬಿ ಪಿ, ಶುಗರು, ತೈ ಎಲ್ಲ ಥರ ಅಂದರೆ ಕುಷ್ಠರೋಗ, ಏಡ್ಸು, ಎಚ್ ಐ ವಿ ಇಂಥ ಪೇಷಂಟ್ಗಳನ್ನ ಕರ್ಕೊಂಬಂದು ನೋಡ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ನೋಡಿದಂಥವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಡಿ. Thank you. ಮೂರು ಜನ ಗಂಡು ಮಕ್ಕಳು. ಸೊ ಕೈ ಇಷ್ಟು ದೊಡ್ಡದಿತ್ತು. ಇಷ್ಟು ದೊಡ್ಡದು ಅಂದ್ರೆ ನೀವು ಯೋಚನೆ ಮಾಡಿ, ಒಂದೂವರೆ ಕೆ ಜಿ ಹುಳ ಇತ್ತು ಈ ಕೈ ಒಳಗಡೆ. ಈ ಕೈನ ರಿಮೂವ್ ಮಾಡಿ ಆ, ಇದನ್ನೆಲ್ಲ ರೆಡಿ ಮಾಡಿ ಇಷ್ಟು ಮಟ್ಟಿಗೆ ನೋಡಿ ಇವಾಗ ಈ ಕಂಡೀಷನ್ಗೆ ತಂದಿದ್ದೀನಿ. ಇದಾದ ಮೇಲೆ ಇವಾಗ ಬೇರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನೋಡಿ ಇಲ್ಲಿ.
ಇಲ್ಲೆಲ್ಲ ಒಂಥರ ಇಸುಬ್ ಥರ ಇದು. ಇದು ಯಾವುದೇ ಮೆಡಿಕಲ್ ಇದಕ್ಕೆ ವಾಸಿಯಾಗುವಂಥದ್ದಲ್ಲ, ನಾಟಿ ಮೆಡಿಸಿನ್ ಬೇಕು. ಈಗ ಮೈಸೂರಲ್ಲಿ ಒಬ್ರ ಹತ್ರ ಆರ್ಡರ್ ಮಾಡಿದ್ದೀನಿ, ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ತುಂಬಾ ಕಷ್ಟ ಸರ್, ಯಾಕಂತ ಹೇಳಿದ್ರೆ ಇವರು ಕೂಡ ಒಂದು ಸೆಕ್ಯೂರಿಟಿ ಏಜೆನ್ಸಿ ಆಗಿರೋ ಸೆಕ್ಯೂರಿಟಿ ಕೆಲಸ ಏನೋ ಮಾಡ್ತಾ ಇದ್ರಂತೆ. ಒಂದು ನಂದಿನಿ ಲೇಔಟ್ ಹತ್ರ ಒಂದು ಪಾರ್ಕ್ ಹತ್ರ ಈ ತರ ರಕ್ತ ಸೋರ್ತಾ ಮತ್ತೆ ಕೀವು ರಕ್ತ ಆಗಿ ಹುಳ ಆಗಿ ಹಿಂಗೆ ರಾತ್ರಿ ಹನ್ನೆರಡು ಗಂಟೆ ಇರ್ಬೇಕು ನಾನು ಹೋದಾಗ, ಕೈಗೆ ಒಂದು ಬಟ್ಟೆ ಸುತ್ಕೊಂಡು ಕೂತಿದ್ರು. ಯಾರೊಬ್ರು ಸ್ನೇಹಿತರು ತಿಳಿಸಿದಾಗ ಹೋಗಿ ಇಮಿಡಿಯೇಟ್ ಆಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಹುಳುಗಳನ್ನೆಲ್ಲ ರಿಮೂವ್ ಮಾಡಿಸಿ ಇವತ್ತು ಈ ಕಂಡೀಷನ್ ಇದ್ದಾರೆ. ಇಲ್ಲಿ ಬಂದು ಹೆಚ್ಚು ಕಮ್ಮಿ ಅದೇ ಏಳೆಂಟು ತಿಂಗಳಾಯ್ತು. ಸೊ ಇನ್ನು ಮುಂದಕ್ಕೆ ಅವರು ನಮ್ಮ ಆಶ್ರಮದ ಬಗ್ಗೆ ಅವ್ರೇನ್ ಹೇಳ್ತಾರೆ ಅಂತ ನೀವು ಅವ್ರ ಬಾಯಲ್ಲಿ ಕೇಳಿ.
ಏನು ನಿಮ್ಮ ಹೆಸರು?
ಮನೆ ಬಿಟ್ಟು ಮನೆ ಮನೆ ಬಿಟ್ಟಿಲ್ಲ, ಮನೆ ಬಿಟ್ಟು ಬಂದಾಗಲಿಂದ ನೋಡ್ಕೊಂತಾರೆ.
ಕೈ ಮುಗಿಬಾರ್ದು, ಕೈ ಮುಗಿಬಾರ್ದು, ಕೈ ಮುಗಿದ್ರೆ ಮಾತಾಡಿ. ನಿಮ್ಮ ಮಕ್ಳು ಏನ್ ಮಾಡ್ತಾವ್ರೆ
ನಮ್ಮ ಮಕ್ಕಳು ಸುದ್ದಿ ಬೇಡ ಬಿಟ್ಬಿಡಿ, ಸತ್ತಂಗೆ ನನ್ನ ಮಕ್ಕಳು ಸತ್ತಂಗೆ.
ದಯವಿಟ್ಟು ಹೇಳ್ಬೇಕು.
ನನ್ನ ದೊಡ್ಡ ಮಗ ಅಂತ ತಿಳ್ಕೊಂಡು ಇದ್ದೆ.
ನಿಮ್ಮ ಮಕ್ಕಳ ಬಗ್ಗೆ ಹೇಳಿ ನನಗೆ,
ಇಲ್ಲೇ ಇದ್ದಾರೆ ಮಕ್ಕಳು, ಇಲ್ಲೇ ಇದ್ದಾರೆ.
ನಿಮ್ಮ ಮಕ್ಕಳ ಬಗ್ಗೆ ಹೇಳಿ ನನಗೆ.
ಮಕ್ಕಳುಗಳಿಗೆ ಏನು ಹೇಳೋಕ್ಕೂ ಇಷ್ಟ ಇಲ್ಲ. ನಮ್ಮ ಹತ್ರ ದುಡ್ಡಿತ್ತು, ದುಡ್ಡು ಖರ್ಚಾಗೋ ಥರ ನೋಡಿಕೊಂಡ್ರು. ನೋಡ್ಕೊಂಡಾದ್ಮೇಲೆ ಪಕ್ಕದಲ್ಲಿ ಪಕ್ಕದಲ್ಲಿ ಹೆಂಡ್ತಿ ಬಂದಮೇಲೆ ಬೇಡ ನಮ್ಮ ಮನೇಲಿ ಅಂತ ಅವ್ರ ಮಾತು ಕೇಳ್ಕೊಂಡು ಇದು ಮಾಡಿ ಆಚೆಗೆ ಹಾಕಿದ್ರು. ಆಚೆಗೆ ಹಾಕಿ ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ಒಂದು ಎರಡು ವರ್ಷ ಹಂಗೆ ಹಂಗೆ ಕಷ್ಟಪಟ್ಟು ಆಮೇಲೆ ಸೆಕ್ಯೂರಿಟಿ ಡ್ಯೂಟಿಗೆ ಸೇರ್ಕೊಂಡು ಸೇರ್ಕೊಂಡು ಮನೆಗಳು ಬಂದು ಸೇರಿಸ್ತಿರ್ಲಿಲ್ಲ. ಆಮೇಲೆ ಒಂದು ಮೂರು ವರ್ಷ ಮಾಡಿದ್ದಕ್ಕೆ ಸೆಕ್ಯೂರಿಟಿ ಡ್ಯೂಟಿ ವಯಸ್ಸಾಗೋಯ್ತು ಬೇಡ ಅಂದರು.
ಯಾರು?
ಅಲ್ಲಿ ಶೇ ಡ್ಯೂಟಿ ಕೆಲಸ ಮಾಡ್ತಿದ್ರಲ್ಲ, ಬೇಡ ಅಂದರು.
ವಯಸ್ಸಾಯ್ತು ಬೇಡ ಅಂದ್ರ ಕೆಲ್ಸಕ್ಕೆ?
ಆಮೇಲೆ ಅದೇ ಟೈಮಿಗೆ ಲಾಕ್ಡೌನ್ ಆಯಿತು. ಸ್ವಲ್ಪ ದುಡ್ಡು ಮಡಿಕೊಂಡಿದ್ದೆ, ಅದೇ ಖರ್ಚು ಮಾಡ್ಕೊಂಡು ತಿನ್ಕೊಂಡು ಇದು ಮಾಡಿದೆ. ಒಂದು ದಿವಸ ಲಗ್ಗೆರೆ ಬ್ರಿಡ್ಜ್ ಹತ್ರ ಹೋಗ್ತಾ ಇರುವಾಗ ಮೂರು ಜನ ಹುಡುಗರು ಹಿಡ್ಕೊಂಡು ಹೊಡೆದು ಇದು ಈ ರೀತಿ ಮಾಡಿ ಇದು ಮಾಡಿ ಸ್ವಲ್ಪ ದುಡ್ಡಿತ್ತು, ಒಂದು ಇನ್ನೂರು ಮುನ್ನೂರು ಅಷ್ಟೇ ಕಿತ್ಕೊಂಡ್ಬಿಟ್ಟು ಇದು ಮಾಡಿ. ಸರಿ ಅಂದ್ಬಿಟ್ಟು ನಾನು ಯೋಚನೆ ಮಾಡಿದೆ. ಒಂದು ಮೂರು ತಿಂಗಳಾಗೋಯ್ತು, ಹಂಗೆ ದಪ್ಪ ಇತ್ತು, ಹಂಗೆ ಸೋರ್ತಾ ಇತ್ತು. ಡೈಲಿ ಒಂದು ಲೋಟ ರಕ್ತ ಹೋಗ್ತಾಯಿತ್ತು. ಸರಿ ಅಂದರೆ ನಮಗೇನು ಬೇಡ ಅಂದ್ಬಿಟ್ಟು ಸತ್ತೋಗ್ಬಿಡೋಣ ಅಂದ್ಬಿಟ್ಟು ಬಿಟ್ಬಿಟ್ಟೆ ಹಂಗೆ. ಹಂಗೆ ಬಿಟ್ಟ ಮೇಲೆ ಅಲ್ಲಿ ಗೊತ್ತಿರೋರೊಬ್ಬರು ಈ ಥರ ಏನವರು ಅಣ್ಣ ನೋಡ್ಕೊಂತಾರೆ ಚೆನ್ನಾಗಿ ಅಂತ ಹೇಳಿ ಇವ್ರಿಗೆ ಫೋನ್ ಮಾಡಿ ಕರೆಸಿ ಎಲ್ಲ ಆದಮೇಲೆ ಇವರು ಹನ್ನೆರಡು ಗಂಟೆ ರಾತ್ರಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಗ್ಲುಕೋಸ್ ಕೊಟ್ಟು ಇಲ್ಲಿಗೆ ಕರ್ಕೊಂಬಂದಾಗ ಎರಡು ಗಂಟೆ ಒಳ್ಳೆ ನೋಡ್ಕೊಂತಾರೆ ನಮ್ಮ ದೊಡ್ಡ ಮಗನಂತೆ ಇವರು ಅಷ್ಟೇ.
ಈಗ ನಾನು ಸ್ವಲ್ಪ ನಾನು ಸ್ವಲ್ಪ ನಿಮ್ಮ ಮನೆ ವಿಚಾರ ಮಾತಾಡಬೇಕು, ನಿಮ್ಮ ಮಕ್ಕಳ ಬಗ್ಗೆ ಮಾತಾಡಬೇಕು.
ಮನೆ ಸುದ್ದಿ ಮಾತ್ರ ಕೇಳಿ ಇಲ್ಲ.
ಇಲ್ಲ ಮಾತಾಡಿ. ಇಲ್ಲ, ಮಕ್ಕಳು ಎಷ್ಟು ಜನ ಇದ್ದಾರೆ, ಏನ್ ಮಾಡ್ತಿದ್ದಾರೆ?
ಮೂರು ಜನ ಮಕ್ಕಳಿದ್ದಾರೆ, ಹೆಂಡ್ತಿನೂ ಇದ್ದಾಳೆ, ಅವಳಿಗೆ ಓಡಾಡೋಕ್ಕಾಗಲ್ಲ, ಇಲ್ಲೇ ಬೆಂಗಳೂರಾಗೆ ಇದ್ದಾರೆ.
ಮೂರು ಜನ. ಯಾವ ಏರಿಯಾ?
ನಾವು ಲಗ್ಗೆರೆಗೆ ಇದ್ದಾರೆ, ಆ ಕ್ವಾರ್ಟರ್ಸ್ಗಳಲ್ಲಿದ್ದಾರೆ.
ಯಾವ ಏರಿಯಾ? ಬೆಂಗಳೂರು ಲಗ್ಗೆರೆಯಲ್ಲಿ.
ನಾವು ಯಾರು ಕೇಳಿದ್ರು ನಮ್ಮ ಮಕ್ಕಳು ಸಿಗ್ತಾರೆ.
ಮೂರು ಜನ ಮಕ್ಕಳು ಏನ್ ಮಾಡ್ತಿದ್ದಾರೆ?
ಜನ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಇಲ್ಲ ಗಾರ್ಮೆಂಟ್ ಸೂಪರ್ವೈಸರ್ ಇದ್ದ, ಒಬ್ಬ ಕಾರ್ ಓಡಿಸ್ತಾನೆ, ಇನ್ನೊಬ್ಬ ಟೈಲರ್ ಮಾಡ್ತಾಯಿದ್ದ. ಈಗೇನು ಮಾಡ್ಕೊಂಡವರು ಗೊತ್ತಿಲ್ಲ. ಅವನು ಮದುವೆ ವಯಸ್ಸಿಗೆ ಬಂದಿದ್ದ. ಇಬ್ಬರು ಮದುವೆ ಮಾಡಿದೆ, ಇವಾಗ ಖಾಲಿ ಆಯಿತು. ಜೊತೆಗೆ ಹೆಂಡ್ತಿ ಬಂದರು, ಒಂದು ಹೆಣ್ಮಗು ಒಬ್ಬ ಗಂಡು ಮಗು ಆಯಿತು. ಇನ್ಯಾಕೆ ಬೇಕು?
ಬೇಕಾಬಿಟ್ಟಿ ಎಸೆಯೋದು, ಊಟ ತಂದು ಹಾಕೋದು ಮಲ್ಕೊಂಡು ಹಂಗೆ ಮಾಡಿ ಬೇಕಾಬಿಟ್ಟಿ ಮಾಡ್ಕೊಂಡು ಹೋಗಿ ಕೊನೆಗೆ ಯಾರೋ ಒಬ್ರು ಅಕ್ಕಪಕ್ಕ ಬೇರೆ ಊರು, ಕೆಲವು ಊರು ಬೇರೆ ಕಡೆ ಯಾರೋ ನನಗೆ ಗೊತ್ತಿರೋರಿಗೆ ತಿಂಗಳಿಗೆ ಮೂರು ಸಾವಿರ ನಾಲ್ಕು ಸಾವಿರ ಚಿಕ್ಕ ಮಗನ ಕೈ ಕೊಟ್ಬಿಟ್ಟು ಬರೀನಿ. ಅದನ್ನು ಅಲ್ಲೇ ನಾನು ನಾನೇ ಬಟ್ಟೆ ಉಟ್ಕೋಬೇಕು, ನಾನೇ ಸ್ನಾನ ಮಾಡಿಸ್ಕೊಬೇಕು, ನಾನೇ ಊಟ ಕಟ್ಕೊಂಡು ಹೋಗ್ಬೇಕು. ಈ ಥರ ಪೊಸಿಷನ್ ಬಂದ್ಬಿಡ್ತು. ಅದಕ್ಕೆ ಇವ್ರಿಗೆ ಯಾಕೆ ದುಡ್ಡು ಕೊಡೋದು ಅಂದ್ಬಿಟ್ಟು ನಾನೇ ಅಮ್ಮ ನೀನೇ ಮಾಡ್ಕೊಂಡು ಫ್ರೆಂಡ್ಸ್ ರೂಮ್ನಲ್ಲಿ ಇದ್ಕೊಂಡು ಅವಾಗ ಏನೋ ಮಾಡ್ತಾಯಿದ್ದೆ. ನಮ್ಮ ಅಕ್ಕಪಕ್ಕ ಇರೋರೆಲ್ಲ ಹೇಳ್ಕೊಂತೀವಿ, ಹಿಂಗೆ ನಿಮ್ಮ ಮಕ್ಳಿಗೆ ನಿಮ್ಗೆ ಆಗೋದು, ಬೇರೆಯವ್ರು ಯಾರೂ ಆಗಲ್ಲ ಅಂತ ಹೇಳಿ ಇದು ಮಾಡಿ ಎಲ್ಲ ಇದು ಮಾಡೋರು. ಅಲ್ಲಿ ಒಂದು ಅಕ್ಕಪಕ್ಕ ಮನೆ ಮೂರು ಜನ ಹಂಗೆ ನೋಡ್ಕೊತಾಯಿದ್ರು. ಏನೋ ಹಂಗೆ ನೋಡ್ಕೊತಾರೆ ನಮಗೆ ಅಂದ್ಬಿಟ್ಟು ನಾನು ಆ ಥರ ನಂಬಿಟ್ಟು ನಂಬಿಟ್ಟು ನಾನು ತಿಳ್ಕೊಂಡು ಇದು ಮಾಡಿದೆ. ಇವರು ನೋಡಿದ್ರೆ ಈ ಥರ ಇದು ಮಾಡಿದ್ರು. ಅಷ್ಟೇ.
ಆಸ್ತಿ ಎಷ್ಟು ದುಡಿದಿದ್ರಿ?
ನಾನು ಚಿಕ್ಕ ಹುಡುಗ ಇರೋವಾಗಲೇ ತಗೊಂಬಂದು ಬೆಂಗಳೂರಿಗೆ ಹಾಕ್ಬಿಟ್ರು. ನಾನು ಸುಮಾರು ಇನ್ನೂ ಹುಡುಗ. ಆವಾಗ ನಮ್ಮ ತಾಯಿ ತಂದೆ ಎಲ್ಲ ಮಾರ್ಕೊಂಡೆಲ್ಲ ಅಲ್ಲೇ ತಿರುಗ್ಬಿಟ್ಟು ಇದು ಮಾಡಿದ್ರು.
ಒಂದು ಹತ್ತು ಸಾವಿರ ರೂಪಾಯಿ ಸಂಬಳ ತಗೋ ಇದ್ದೆ ನಾನು. ನನ್ನ ತಮ್ಮ ನನ್ನ ತಮ್ಮ ಒಬ್ಬ ಇದ್ದ. ಅವನು ಬೇರೆ ಕ್ಯಾಸ್ಟ್ ಹುಡುಗಿ ಮದುವೆ ಆಗಿತ್ತು, ನಮ್ಮ ಮನೆಗೆ ಸೇರಿಸ್ತಿಲ್ಲ. ಅವನು ಜಮೀನು ಮಾರ್ಕೊಂಡು ಹೊಂಟೋದ. ಮೂರು ಎಕರೆ ಇತ್ತು, ನಮ್ಮ ಅಮ್ಮ ಒಂದು ಎಕರೆ, ನಾನು ಒಂದು ಎಕರೆ, ನನ್ನ ತಮ್ಮ ಒಂದು ಎಕರೆ, ಅವನು ಮಾರ್ಕೊಂಡು ಹೊಂಟೋದ. ನನ್ನ ನಿಮ್ಮಂತನೂ ನಾಲ್ಕು ಜನ ಒಬ್ಬರು ನನ್ನ ಜಮೀನು ತಗೊಂಬಂತು ನಾನು ಕೊಡಲ್ಲ ಅಂದ್ಬಿಟ್ಟು ಇದನ್ನ ಮಾಡಿದೆ. ನಮ್ಮ ಅಮ್ಮರಣ್ಣ ಮಕ್ಕಳು ಎಲ್ಲ ರಾಜಕೀಯದ ಬಡ್ಡಿ ಮಕ್ಕಳು. ನಮ್ಮಮ್ಮ ನಮ್ಮ ಅಪ್ಪ ಹೊತ್ತು ಕುಡಿಯೋದು ಕಲ್ತಿದ್ರು. ಅವ್ರ ಜೊತೆ ಸೇರಿಕೊಂಡು ಕುಡಿಯೋದು ಕಲ್ತು ನನ್ನ ತೋಟ ಕಾಯ್ದು ಹೋಗಿ ಮಲ್ಕೊಂಡಿದ್ದೆ. ಮಲ್ಕೊಂಡಾಗ ನನಗೆ ಗೊತ್ತಿಲ್ಲ ಸರ್. ನನಗೆ ಈಗ ಕಿಡ್ನಿ
ಏನಾಯ್ತು ಕಿಡ್ನಿ?
ತಕೊಂಡವ್ರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್. ನನಗೆ ಮರ ಬರ ಇಂಜೆಕ್ಷನ್ ಕೊಟ್ಟು ಎರಡು ದಿವಸ ಆದ್ರೆ ಇದು ಗೊತ್ತಿರಲಿಲ್ಲ.
ಯಾರು?
ಆಮೇಲೆ ಈಗ ಹಿಂದೆ ನರ ಇದು ಕಟ್ ಮಾಡೋರು, ಇಲ್ಲಿ ಓಡಾಡೋಕ್ಕಾಗಲ್ಲ. ಇಲ್ಲಿಗೆ ಬಂದಮೇಲೆ ಯೋಗೇಶ್ ಆಸ್ಪತ್ರೆಗೆ ಸೇರಿಸಿ ನಾನು ಓಡಾಟ ಮಾಡಿ.
ಕಿಡ್ನಿ ಯಾರು ನಿಂತ್ಕೊಂಡ್ರು?
ಬರೀ ನಮ್ಮ ನಮ್ಮ ಅಮ್ಮಾರು ಅವರ ಅಣ್ಣನ ಮಕ್ಕಳು,
ಸ್ವಂತ ತಾಯಿ?
ತಾಯಿ ಸ್ವಂತ ತಾಯಿನೇ ಸರ್, ಬೇರೆಯವರೆಲ್ಲ ಬೇರೆಯವ್ರಿಗೆ ಹೇಳ್ಬಾರ್ದು.
ನಿಮ್ ತಾಯಿ ಏನಕ್ಕೆ ಎತ್ಕೊಳ್ತಾರೆ ನಿಮ್ ಕಿಡ್ನಿನ?
ಅವ್ರ ಕಡೆ ಸಪೋರ್ಟ್ ಕೊಟ್ಟರು. ನಾನು ಸೈನ್ ಹಾಕ್ಸ್ಕೊಂಡು ಜಮೀನು ನಂದು ಬರ್ಸ್ಕೊಂಬಿಟ್ರು. ನಂದು ನಂದೊಂದು ಎಕರೆ ಇತ್ತಲ್ಲ, ನನ್ನ ಜಮೀನು ಬರ್ಸ್ಕೊಂಬಿಟ್ರು ಅವರು. ಬರ್ಸ್ಕೊಂಡು ನನಗೆ ಈಗ ಇದನ್ನ ಮಾಡುವಾಗ ಇದು ನನಗೆ ನನಗೆ ಇದು ಎರಡು ದಿವಸ ತನಕ ನನಗೆ ಗೊತ್ತಾಗಲಿಲ್ಲ. ಮರ ಬರೋ ಇಂಜೆಕ್ಷನ್ ಕೊಟ್ಬಿಟ್ಟಿದ್ರಲ್ಲ ಅವ್ರು ಯಾರು ಡಾಕ್ಟ್ರ್ ಕರ್ಕೊಂಬಂದ್ರು ಏನೋ ನನಗೆ ಗೊತ್ತಿಲ್ಲ, ನನಗೆ ಎಚ್ಚರ ಇಲ್ಲ.
ಯಾರು ಇಂಜೆಕ್ಷನ್ ಕೊಟ್ರು ನಿಮ್ಗೆ?
ನನಗೆ ನಮ್ಮದು ತುಮಕೂರು ಹತ್ರ ಅರೇನಹಳ್ಳಿ.
ಯಾವ ಊರು ನಿಮ್ದು? ಅರನಹಳ್ಳಿಯವರು.
ಹ್ಞೂ
ಹ್ಮ್.
ಅಷ್ಟೇ ಸರ್ ನಡೆದು. ಆಮೇಲೆ ಅಲ್ಲಿಂದ ನಮ್ಮದೊಂದು ಎಕರೆ ಬೀಳು ಜಮೀನಿತ್ತು ಸರ್, ಬೀಳು ಜಮೀನಿತ್ತು.
ಏನ್ ಜಮೀನಿತ್ತು ನಿಮ್ದು? ತಾಯಿ ಮಗನ ಕಡೆನಾ?
ಹಾಂ, ಅವರ ನಮ್ಮ ಅವರ ಅಣ್ಣನ ಮಕ್ಕಳ ಕಡೆಗೆ, ಅಣ್ಣನ ಮಕ್ಕಳ ಕಡೆಗೆ, ನಮ್ಮ ಸೋದರ ಮಾವನ ಮಕ್ಕಳ ಕಡೆಗೆ.
ಅಣ್ಣನ ಮಕ್ಕಳ ಕಡೆ. ಹ್ಮ್ ಹ್ಮ್
ನಾನು ಮೂರು ದಿವಸ ಇದ್ದೆ ಅಲ್ಲಿ, ಓಡಾಡೋಕ್ಕಾಯ್ತಿಲ್ಲ. ಅಕ್ಕಪಕ್ಕದ ಮನೆಯವ್ರನ್ನ ಹೆಂಗೆ ಊಟ ಕೇಳೋಣ ಅಂತ ಅಂದ್ಬಿಟ್ಟು ತುಮಕೂರು ಬಂದು, ತುಮಕೂರಾಗ ಅಲ್ಲಿ ತಿನ್ಕೊಂಡು ಫುಟ್ಪಾತ್ನಾಗ ಮಲ್ಕೊಂಡಿದ್ದೆ.
ಹ್ಮ್
ಬೈಪಾಸ್ ಬಂದು ಅಲ್ಲಿಂದ ಹಾಸನ ಬಂದೆ.
ಹ್ಮ್
ಹಾಸನದ ಬಂದಾಗ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಆಮೇಲೆ ಅಲ್ಲಿಂದ ಯಾವ್ದು ಹೇಳಿ
ಯಾವ ಹಾಸ್ಪಿಟ್ಲ್ ಅದು? ನೀವು ಅಡ್ಮಿಟ್ ಆಗಿದ್ದು ಯಾವ ಹಾಸ್ಪಿಟ್ಲು?
ಹಾಸ್ಪಿಟ್ಲೆಲ್ಲ ಮನೆ ತಕ್ಕ ತಕೊಂಡಿದ್ದು, ಹೊರಗೆ ಮಕ್ಕಂಡಿದ್ದಾಗೆ.
ಹಾಂ,
ಡಾಕ್ಟ್ರ್ ಕರ್ಕೊಂಬಂದ್ರೆ ಏನು ಕರ್ಕೊಂಬಂದ್ರೆ ನನಗೇನು ಗೊತ್ತಿಲ್ಲ, ಯಾಚೆ ನನಗೆ
ಡಾ ಯೋಗಿ ಡಾಕ್ಟರ್ ಚೆಕ್ ಮಾಡಿಸಿದ್ರ ಇದು ಕಿಡ್ನಿ ಇಲ್ವಂತ?
ಇಲ್ಲ ಇಲ್ಲ, ನಾನು ಹೋಗಿಲ್ಲ, ನಾನು ಚೆಕ್ ಮಾಡಿಸಿಲ್ಲ. ಬಟ್ ಅವರು.
ಚೆಕ್ ಮಾಡಿಸಿಲ್ಲ ಸರ್.
ನಿಮ್ಗೆ ಹೆಂಗೆ ಗೊತ್ತಲ್ಲ ಕಿಡ್ನಿನೇ ಎತ್ತಿದಾರಂತ? ತೋರಿಸಿದ್ ಇನ್ನೊಂದ್ಸರಿ. ಕಿಡ್ನಿನೇ ಎತ್ತಿದ್ದಾರೆ, ಬಟ್ ಹೊಲದಲ್ಲಿ ಮಲಗಿರ್ಬೇಕಾದ್ರೆ ಬಂದು ಕಿಡ್ನಿ.
ಹೊಲ್ದಾಗಲ್ಲ ಸರ್, ಮನೆ ತೆಗಿ ಒಂಟಿ ಮನೆ ತಾನೇ ಲಾಸ್ಟ್ ನಮ್ಮದು.
ಓಕೆ.
ಹ್ಞೂ, ಅಲ್ಲಿ ನನಗೆ ಗೊತ್ತಿಲ್ಲ.
ಹ್ಞೂ
ತೋಟದ ಕೆಲಸ ಮಾಡ್ತಿದ್ನ, ತೋಟದ ಕೆಲಸ ಮಾಡಿ ಬಂದು ಮತ್ತು ಅವರು ಇದು ಸಾವ್ಕಾರ ಮನೆಗೆ ಹೋಗಿ ಊಟ ಮಾಡಿ ಬಂದು ಮಲ್ಕೊಂಡು ಅದು ಎಷ್ಟೊತ್ತಿಗೆ ಮಾಡಿದ್ರು ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬೆಳಗಿನ ಜಾವ ನಮಾಜಿಗೆ ಹೋಗಿದ್ರಂತೆ. ನಮಾಜಿಗೆ ಹೋಗಿದಾಗ ಎಚ್ಚರ ಆಯಿತು. ಎದ್ದೊಳಕ್ಕೆ ಹೋದಾಗ ಇದು ಎದ್ದೊಳಕ್ಕೆ ಆಯ್ತಿಲ್ಲ. ಇದು ಎರಡು ದಿವಸ ತನಕ ನನಗೆ ಗೊತ್ತಿಲ್ಲ, ನಾನು ನೋಡ್ಕೊಂಡಿರಲಿಲ್ಲ. ಇದು ಮರ ಇದೆಲ್ಲ ಫುಲ್ ಎಲ್ಲ ಮರ ಆಗಿಬಿಟ್ಟಿತ್ತು.
ಹ್ಞೂ
ಆಮೇಲೆ ನಾನು ಮೂರು ದಿವಸ ಇದನ್ನ ಇಲ್ಲಿ ಯಾರು ಹಾಕಲ್ಲ, ಯಾರನ್ನ ಅಕ್ಕಪಕ್ಕ ಯಾರನ್ನ ಕೇಳಲ್ಲ, ಚಿಕ್ಕ ಬೇಡಪ್ಪಗಳು ಅವರು ಇವರು ಯಾರನ್ನ ಕೇಳಬಾರ್ದಲ್ಲ, ಊಟಕ್ಕೆ ಹಾಕಕ್ಕೆ ಭೇದ ಭಾವನೆ ಮಾಡ್ಕೊತಾರೆ, ಅಸಹ್ಯ ಪಡ್ತಾರೆ. ಬೇ ಲ್ಯಾಟ್ರಿನ್ಗೂ ಉಚ್ಚೆ ಎಲ್ಲ ಅಲ್ಲೇ ಮಾಡ್ಕೊಂಬಿಡೀನಿ ನಾನು. ಆಯ್ತು, ಎದ್ದು ಓಡಾಡೋಕ್ಕಾಯ್ತಿಲ್ಲ, ಚಾವಕಂತ ಓಡಾಡೀನಿ.
ಹ್ಞೂ
ಇಲ್ಲಿಗೆ ಬಂದಮೇಲೆ ಇವರು nelamangala ದ ಆಸ್ಪತ್ರೆ, ಅಲ್ಲಿ ಬೆಂಗಳೂರಿಗೆ ರಾಜಾಜಿನಗರ ಆಸ್ಪತ್ರೆ ಕಳಿಸಿ ಹಿಂಗೆ ಓಡಾಡೋಂಗೆ ಮಾಡಿದ್ರು ಸರ್.
ಹ್ಞೂ ತೋರಿಸ್ಕೊಳ್ಳಿ.
ಇವರೇ ಮಾಡಿದ್ದು ಪಾಪ.
ಹ್ಞೂ ಈಗ ನಿಮಗೆ ತಾಯಿ ಎಲ್ಲಿದ್ದಾರೆ ಈಗ?
ತಾಯಿ ನಾನು ತುಮಕೂರಾಗಿದ್ದಂಗೆ ನಾನು ಈ ಕಡೆ ಬಂದ್ಬಿಟ್ಟು, ನಾನು ತುಮಕೂರಿಗೆ ಬಂದ, ತುಮಕೂರಿಗೆ ಬಂದು ಒಂಬತ್ತು ದಿವಸಕ್ಕೆ ತೀರಿ ಏನು ಹಾಕಿ ಸಾಯಿಸ್ಬಿಟ್ರು ಅವರು ನಮ್ಮ ತಾಯಿನ. ಸಾಯಿಸಿದ್ಮೇಲೆ ನಿಮ್ಮಂಥವ್ರು ಬಂದು ಹೇಳಿದ್ರು, ನಿಮ್ಮ ಅಮ್ಮ ತೀರೈತೆ ಬಂದು ಮುಖ ನೋಡಿ ಮೂರಿಗೆ ಮಣ್ಣು ಹಾಕು ಅಂತ. ನೀವು ಹೇಳಕ್ಕೆ ಬಂದ್ರೆ ನನಗೆ ಅಮ್ಮ ಇಲ್ಲ, ನೀವೇ ನಿಮ್ಮಮ್ಮ ಆದರೆ ಹೋಗಿ ನೀವೇ ಮಣ್ಣು ಹಾಕೊಳ್ಳಿ ಅಂದ್ಬಿಟ್ಟು ನಾನು ಹೋಗಿ
ಹ್ಞೂ
ನಾನು ಈ ಕಡೆಗೆ ಬಂದಮೇಲೆ, ನಾನು ತುಮಕೂರಿಗೆ ಬಂದಾದ್ಮೇಲೆ ಅಲ್ಲಿ ಏನು ಕುಡಿಯೋದ್ರಾಗ ಏನಾಯ್ತು, ನಮ್ಮಮ್ಮನ ಸಾಯಿಸಿದ್ರು.
ಹೌದಾ?
ಹೌದು,
ಏನು ನಿಮ್ಮ ತಾಯಿ ಹೆಸರು?
ಕೆಂಚಮ್ಮ ಅಂತ.
ಕೆಂಚಮ್ಮ.
ಹ್ಞೂ,
ಓಕೆ. ನಿಮ್ಮ ಆ ಊರ ಹೆಸರು, ಆ ಡೀಟೇಲ್ಸು, ನಿಮ್ಮ ಮಾವಂದಿರ ಹೆಸರು, ಆ ಪೊಲೀಸ್ ಸ್ಟೇಷನ್ ಎಲ್ಲಿ ಬರುತ್ತೆ ಎಲ್ಲ ಸ್ವಲ್ಪ ನನಗೆ ಡೀಟೇಲ್ಸ್ ಹೇಳಿ.
ಹೌದು. ಪೊಲೀಸ್ ಸ್ಟೇಷನು ಅದೇ ಕ್ಯಾಸಂದ್ರ ಪೊಲೀಸ್ ಸ್ಟೇಷನ್, Kyathsandra police station.
ಹ್ಞೂ Kyathsandra. ಹ್ಞೂ ಹ್ಞೂ
ಹ್ಞೂ, ಅವನು ನಳಿನ್ ಕುಮಾರ, ಗೋವಿಂದ, ರಾಮ್ ಅಂತ ಅವ್ರು ಮೂರು ಜನ ಹೆಸರು ಗೊತ್ತು. ಇನ್ನೊಬ್ಬ ಬೆಂಗಳೂರಾಗಿದ್ದ, ಅವನು ನನಗೆ ಗೊತ್ತಿಲ್ಲ ಸರ್.
ಯಾರು ಇವ್ರು ಮೂರು ಜನ?
ರವಿ ರವಿ ರವಿರಾಜ ಒಬ್ಬ, ಗೋವಿಂದ ಒಬ್ಬ, ರಾಮಮೂರ್ತಿ ಅಂತ ಮೂರು ಜನ.
ಹ್ಞೂ
ಅವರು ನನ್ನ ಬಂದು ಡೈ ಸೋದರ ಮಾವನ ಮಕ್ಕಳು ಮಕ್ಕಳು ನನ್ನ ಡೈರೆಕ್ಟಾಗಿ ಬಂದು ನಾನು ಕೇಳಿಲ್ಲ, ನನ್ನ ತೋಟ ಕಾಯಿನ ನಿಮ್ಮಂಥವ್ರನ್ನ ಬಿಟ್ಟು ಒಂದು ಮೂರ್ನಾಲ್ಕು ಜನ ಬಿಟ್ಟು ಕಳಿಸಿದ್ರು.
ನಿಮ್ಮ ಸೋದರ ಮಾವಂದಿರವರು? ಮಕ್ಕಳು. ಹ್ಞೂ ಹ್ಞೂ
ಅವನ್ನ ಜಮೀನು ಕೊಡು ಅಂತಾನು, ನಾವು ಒಂದು ಸ್ವಲ್ಪ ದುಡ್ಡು ಕೊಡ್ತೀವಿ, ಏನಾರು ಬಂಡವಾಳ ಮಾಡ್ಕೊಂಬಿಡಿ ಅಂತ. ನಾನು ಬಗ್ಲಿಲ್ಲ. ನಾನು ಬಗ್ದೆ ಹೋಗಿದ್ದಕ್ಕೆ ಈ ಥರ ಮಾಡಿದ್ದೆ. ಮಾಡಿ ಮೂರು ದಿವಸ ಆದಮೇಲೆ ನಾನೇನು ಮಾಡಿದ್ನಿ, ಬಂದ್ಬಿಟ್ಟೆ. ಅಲ್ಲಿ ಊಟಕ್ಕೆ ಯಾರೂ ಹಾಕಲ್ಲ ನಮ್ಮ ಅಕ್ಕಪಕ್ಕದ ಮನೆ ಏನು ಇಲ್ಲ ಸರ್.
ಮದುವೆ ಆಗಿಲ್ವಾ ನೀವು?
ನಮ್ಮಮ್ಮ ನಮ್ಮಮ್ಮನೆಯ ಅಣ್ಣನ ಮಕ್ಕಳು ಅದಾವೆ, ಅಣ್ಣನ ಮಕ್ಕಳು ಅದಾವೆ, ಕೊಡ್ಸಿ ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಅಂತ ಅಂದು ನಾನೊಂದು ಮೂರುವರೆ ನಾಲ್ಕು ಸಾವಿರ ರೂಪಾಯಿ ನಾನು ತಿಂಗಳ ಖರ್ಚು ಮಾಡ್ಕೊಂಡು ಸಂಬಳಕ್ಕೆ ಬಂದಿದ್ದು ದುಡ್ಡನ್ನ ಇದ್ದಿದ್ದು ನಮ್ಮ ಅಮ್ಮಂದೇ ಕೊಟ್ಟು ಲಿಂಗಾಯತರದ್ದು ಒಬ್ಬರು ತೋಟ ಕಾಯ್ತೀನಿ ಸರ್.
ಏನು ಕೆಲಸ ಮಾಡ್ತಿದ್ರಿ?
ಮೂರು ಸಾವಿರ ರೂಪಾಯಿ ಸಂಬಳದಿಂದ ಹತ್ತು ಸಾವಿರ ರೂಪಾಯಿ ಸಂಬಳ ತಗೊಂಡು ತೋಟ ಕಾಯ್ತೀನಿ. ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಸಂಜೆ ಆರು ಗಂಟೆಗೆ ಬರೋದು. ಊಟ ತಿಂಡಿ ಎಲ್ಲ ಅಲ್ಲಿ ತಂದ್ಕೊಂಡ್ರು. ನೈಟ್ ಊಟಕ್ಕೆ ಮಾತ್ರ ಅವ್ರ ಮನೆ ತಗೊಂಡು
ಹ್ಞೂ. ಊರ ಹೆಸರು ಹೇಳಿ.
ಅಷ್ಟೇ ಸರ್. ಅರೇನಹಳ್ಳಿ.
ಅರೇನಹಳ್ಳಿ.
ಹ್ಞೂ, ಹಾಂ, ಅರೇನಹಳ್ಳಿ.
ಅರೇನಹಳ್ಳಿನೇನಾ? ಎಲ್ಲಿ ಬರುತ್ತೆ ಅದು? ತುಮಕೂರು ಹತ್ರ?
ಅದು ತು ರೈಲ್ವೆ ಸ್ಟೇಷನ್ ಸರ್. ಅರೆ, ಸಿದ್ಧಗಂಗೆ ಮಠ ಕ್ಯಾಸಂದ್ರ ಬಿಟ್ಟರೆ ಮುಂದಕ್ಕೆ ರೈಲ್ವೆ ಸ್ಟೇಷನ್ ಬರುತ್ತೆ.
ಹ್ಞೂ ಹ್ಞೂ
ರೈಲ್ವೆ ಸ್ಟೇಷನಿಂದ ಈ ಕಡೆಗೆ ಒಂದೂವರೆ ಕಿಲೋಮೀಟ್ರ್ ಐತೆ ದೂರ ಮೇಲೆ ಶಿವಗಂಗೆ ರೋಡ್.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಇದನ್ನ ಮಾಡಿ ಬಂದ್ವಿ.
ಅಣ್ಣ ತಮ್ಮದಿರು ಯಾರಿಲ್ವ ನಿಮಗೆ?
ತಮ್ಮ ಇದ್ದ, ಅದೇ ಬೇರೆ ಕ್ಯಾಸ್ಟ್ ಮದುವೆ ಆಗಿತ್ತು, ಬಟ್ ನಮ್ಮ ಮನೆಗೆ ಸೇರಿಸಲಿಲ್ಲ ಅಂತ ಅವ್ನು ಮಾರ್ಕೊಂಡು ಹೊರಟೋದ. ಅವನು ಬೆಂಗಳೂರಾಗ ಅದನಂತೆ ನನಗೆ ಗೊತ್ತಿಲ್ಲ ಸರ್.
ಹ್ಞೂ
ಅವ್ನು ಹೋದಾಗ ಎಷ್ಟೋ ಹೋಗಿದ್ದೆಷ್ಟೋ ಅಷ್ಟೇ.
ಹ್ಞೂ
ತಿರ್ಗಿ ಅವನ ಮಖ ನಾನು ನೋಡಿಲ್ಲ, ಅವನ ಮಖ ನಾನು ನನ್ನ ಮಖ ಅವ್ನು ನೋಡಿಲ್ಲ, ನನಗೆ ಗೊತ್ತಿಲ್ಲ.
ಹ್ಞೂ.
ನನಗೆ ಹಿಂಗೆ ಮಾಡಾದ್ಮೇಲೆ ನಾನೇನು ಮಾಡಿದೆ, ಊರು ಬಿಟ್ಟು ತುಮಕೂರಿಗೆ ಬಂದು ತುಮಕೂರಾಗ ಒಂದು ಹನ್ನೊಂದು ದಿವಸನ ಹನ್ನೆರಡು ದಿವಸನ ಇದ್ದೆ. ಅಲ್ಲಿಂದ ಹಾಸನಕ್ಕೆ ಬಂದೆ. ಹಾಸನದಿಂದ ಈ ಚೆಕ್ ಪೋಸ್ಟರ್ನ ಹಿಡ್ಕೊಂಡು nelamangala ಕ್ಕೆ ಬಂದು ಅಲ್ಲಿ ಇಲ್ಲಿ ತಿನ್ಕೊಂತ
ಇಲ್ಲಿ ಬಂದು ಇವಾಗ ಎಷ್ಟು ದಿನ ಆಯಿತು?
ನಮ್ಮ ತಂದೆ ನನ್ನ ನಾಲ್ಕನೇ ಕ್ಲಾಸ್ ಓದ್ಬೇಕಾದ್ರೆ ತೀರ್ಕೊಂಡು ನಮ್ಮ ಅಪ್ಪ.
ಹ್ಞೂ ಹ್ಞೂ. ಇಲ್ಲಿಗೆ ಬಂದು ಎಷ್ಟು ವರ್ಷ?
ನಾನು ಇಲ್ಲಿಗೆ ಬಂದೆ ಮೂರುವರೆ ನಾಲ್ಕು ತಿಂಗಳನ್ನೂ ಆಯಿತು.
ಹ್ಞೂ. ಈಗ ನಿಮ್ಮದು ಕಿಡ್ನಿ ಕಿಡ್ನಾಪ್ ಮಾಡಿ ಎಷ್ಟು ದಿನ ಆಯಿತು?
ಅದಾಗ ಆಗಲೇ ಐದು ಐದುವರೆ ತಿಂಗಳು ಆರು ತಿಂಗಳ ಮೇಲೆ ಆಗೈತೆ. ಅದೇ ನಾನು ಅಲ್ಲಿ ಒಂದು ಹದಿನೈದು ದಿವಸ ಇದ್ದೆ, ಹಾಸನದಾಗೆ ಒಂದು ಒಂದು ತಿಂಗಳ ಮೇಲೆ ಇದ್ದೆ.
ಹ್ಞೂ
ತಿರ್ಗಿ ಇಲ್ಲಿ nelamangala ದಾಗೆ ಒಂದು ಇಪ್ಪತ್ತೈದು ದಿವಸನೋ ಮೂವತ್ತು ದಿವಸನೋ ಇದ್ದೆ. ಅಷ್ಟೊತ್ತಿಗೆ ಆಟ ಗಂಗಾಧರಣ್ಣ ಅಂತ ಅಂದ್ಬಿಟ್ಟು ಅವರು ನನ್ನ ಇಲ್ಲಿಗೆ ಇದು ashrama ಐತೆ, ಅವ್ರು ತ್ಯಾವ್ಕೊಂಡು ಓಡಾಡಿ ನೀವು ಎದ್ದು ನಿಂತ್ಕೊಂಡು ಓಡಾಡೋಕ್ಕಾಯ್ತಿರ್ಲಿಲ್ಲ.
ಹ್ಞೂ
ತ್ಯಾವ್ಕೊಂಡು ಓಡಾಡಿದ್ನಿ, ಇಲ್ಲಿ ashrama ಐತೆ ಯೋಗೇಶಣ್ಣಂದು, ಬಾರಯ್ಯ ಸೇರಿಸ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದು ಸೇರಿಸಿ ಇಲ್ಲಿ ಸೇರಿಸಿದ್ಮೇಲೆ ನನ್ನ ಇಲ್ಲಿ nelamangala ದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು.
ಹ್ಞೂ.
ಅಲ್ಲೂ ಆಗಲಿಲ್ಲ ಅಂತ ಅಂದ್ಬಿಟ್ಟು ಬೆಂಗಳೂರು ರಾಜಾಜಿನಗರ ಆಸ್ಪತ್ರೆಗೆ ಸೇರಿಸಿದ್ರು.
ಯಾರು ಸರ್?
ಇವರು ಯೋಗೇಶಣ್ಣರೇ ಸೇರಿಸಿದ್ರು.
ಹ್ಞೂ
ಅಲ್ಲಿಂದ ನಾನು ಓಡಾಡ ಆವಾಗ ಓಡಾಡಂಗಾಯ್ತು ಓಡಾಡಂಗಾಯ್ತು. ಇಲ್ಲಿ ಮಕ್ಕಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಕ್ಕಂಡ್ರೆ ಇಲ್ಲ ಸುತ್ತ ಹಿಡ್ಕೊಂಡಂಗೆ ಆಯ್ತದೆ ನರ.
ಹ್ಞೂ.
ಹಾಗಂತ ಮ್ಯಾಕೆಗೆ ಹೋಗ್ತೀನಿ ಅಂತ ನಾನು ಮ್ಯಾಕೆಗೆ ಹೊರ್ಟೋಯ್ತೀನಿ. ಬೆಳಿಗ್ಗೆ ಹೋಗ್ತೀನಿ, ತಿಂಡಿ ತಿಂದು ಈ ಇಷ್ಟೊತ್ತಿಗೆ ಬರ್ತೀನಿ. ಕುಂತ್ಕೊಂಡ್ರೆ ಇವೆಲ್ಲ ಹಿಡ್ಕೊಂಬಿಡ್ತವೆ ಈ ನರ, ಈ ನರಗಳೆಲ್ಲ ಹಿಡ್ಕೊಂಬಿಡ್ತವೆ.
ಪೊಲೀಸ್ ಕಂಪ್ಲೇಂಟ್ ಎಲ್ಲ ಮಾಡಿಲ್ವಾ ನೀವು ನಿಮ್ಮ ಮಾವನ ಮಕ್ಕಳ ಮೇಲೆ?
ಇಲ್ಲ ಸರ್, ನಾನು ಏನೇನು ಮಾಡಿಲ್ಲ ಸರ್. ನನಗೆ ಯಾರು ಸಪೋರ್ಟ್ ಇಲ್ಲದೆ ಹೋಗೈತೆ. ನಾನು ಏನೇನು ಮಾಡಲಿಲ್ಲ. ಹಿಂಗೆ ಆದ ತಕ್ಷಣ
ಇವಾಗ ಯಾರಾದರೂ ಸಪೋರ್ಟ್ ಕೊಟ್ಟರೆ ಮಾಡ್ತೀರಾ?
ಏನು ಮಾಡ್ತೀರ ಸರ್, ಎಲ್ಲ ಆಗೋಗೈತೆ, ಏನು ಮಾಡ್ತೀರಿ ಈಗ ಮಾಡಿದ್ರಿ?
ಏನಾದರೂ ಆಗಿರಲಿ, ಕಿಡ್ನಿ ಹೆಂಗೆ ಹೋಯ್ತು ಅಂತ ಕಂಡುಹಿಡಿಯೋಣ.
ಹ್ಞೂ, ಏನು ನನಗದು ಗೊತ್ತೇ ಇಲ್ಲ ಸರ್. ನನಗೆ
ಈಗ ಯಾರಾದರೂ ಸಪೋರ್ಟ್ ಮಾಡಿದ್ರೆ ಮಾಡ್ತೀರಾ?
ಏನು ಮಾಡಿದ್ರು ಮಾಡ್ಬೋದು, ಮಾಡಿದ್ರು ಮಾಡ್ಬೋದು.
ಹಾಂ, ನಾನು ಯೋಗಿ ಅವ್ರಿಗೆ ಕೊಡ್ತೀನಿ ನಿಮ್ಮ ಲಾಯರ್ನ, ಒಂದು ದೊಡ್ಡ ಲಾಯರ್ನೇ ಕೊಡ್ತೀನಿ, ಸರಿನಾ?
ಹ್ಞೂ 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 ಆಯ್ತು ಆಯ್ತು.
ಕಂಡುಹಿಡಿತಾರೆ, ಕೊಡೋಣ.
ಕೊಟ್ಟರು ಕೊಡಿ, ಬಿಟ್ಟರು ಬಿಡಿ. ನನಗೆ ಅದ್ರದ್ದೇನು ನನಗೊಂದಿಷ್ಟು ಏನು ಗೊತ್ತಾಗಲ್ಲ ಸರ್. ನನಗೆ ಏನು ಇರೋ ತನಕ ಇದಾಗ ಇದು ಮುಗ್ದೋಗೈತಾ, ಸತ್ರೆ ಇಲ್ಲಿ ಸಾಯ್ಬೇಕು, ಅವ್ರ ಪಾದದಾಗ ಬದುಕಿದ್ರೆ ಇಲ್ಲಿ ಬದುಕ್ಬೇಕು.
ಹ್ಞೂ.
ನಾನು ಇನ್ನೆಲ್ಲೂ ಹೋಗಲ್ಲ ಅಂತ ಅವಣ್ಣನ ಅವತ್ತು ಹೇಳಿ, ಅಣ್ಣ ಇದ್ರೆ ಇಲ್ಲಿರ್ತೀನಿ, ನೀವು ಬೇರೆ ಪಾರೆ ಕಡೆಗೆ ನಾನು ಕಳಿಸ್ಬೇಡ, ಇದ್ದರೆ ಇಲ್ಲೇ ಇರ್ತೀನಿ, ಸತ್ರೆ ಇಲ್ಲೇ ಸಾಯ್ತೀನಿ, ನಾನು ಬೇರೆ ಕಡೆಗೆ ಮಾತ್ರ ಎಲ್ಲೂ ಕಳಿಸ್ಬೇಡ ಅಂತ ಮಾಡಿ ಕಳಿಸ್ಬೇಡ. ಅವರು ನನ್ನ ಆಸ್ ಆಸ್ಪತ್ರೆಗೆ ಅಲ್ಲಿಗೆ ಹಾಕಿ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಇಲ್ಲಿಗೆ ಕರ್ಕೊಂಬಂದರು. ನನಗೆ ಇದು ಜಾಂಡೀಸು.
ಮನೆ ಇದೆಯಾ ಅಲ್ಲಿ, ಸ್ವಂತ ಮನೆ?
ಗ್ರಾಂಟಿನ ಮನೆ ಸಹ ಇದ್ದಿದ್ದು ಹಳೆ ಮನೆ.
ಹ್ಞೂ
ನಮ್ಮಪ್ಪ ಇದ್ದಾಗ ಗ್ರಾಂಟಿನ ಮನೆ ಬಂದು ಹಳೆ ಮನೆ.
ಹ್ಞೂ.